ಹಾಯ್, ಹಲೋ, ನಮಸ್ಕಾರ. Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಡೆವಿಲ್ ಸಿನಿಮಾದ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ನಾನು ಈಗಾಗಲೇ ನಿಮಗೆ ಸಾಕಷ್ಟು ಜನ ಆ ಸಿನಿಮಾದ ಕಲಾವಿದರು, ತಂತ್ರಜ್ಞರನ್ನು ಪರಿಚಯಿಸುವಂತಹ ಕಾರ್ಯ ಮಾಡ್ತಾ ಇದ್ದೀನಿ. ನಮ್ಮ Guarantee News ಸ್ಟುಡಿಯೋದಲ್ಲೇ ಡೆವಿಲ್ ಸಿನಿಮಾದ ನಾಯಕ ನಟಿ, ಡೆವಿಲ್ ದೇವತೆ, ಡೆವಿಲ್ ಕ್ವೀನ್ ಅಂತ ನಾವೇನೆಲ್ಲ ಕರಿತೀವಿ, ರಚನಾ ರೈ ಅವ್ರನ್ನ ಪರಿಚಯಿಸಿದ್ದೆ. ಅದಾದ ನಂತರ ಡೆವಿಲ್ ಸಿನಿಮಾಗೆ ಚಿತ್ರ ಸಾಹಿತಿಯಾಗಿ ಮತ್ತು ಗಾಯಕರಾಗಿಯೂ ಕೆಲಸ ಮಾಡಿರ್ತಕ್ಕಂಥ ಅನಿರುದ್ಧ್ ಶಾಸ್ತ್ರಿ ಅವರನ್ನು ಪರಿಚಯಿಸಿದ್ದೆ. ಅದಾದ ನಂತರ ಡಿ ಬಾಸ್ ದರ್ಶನ್ ಅವರ heart favourite, all time favourite cameraman, cinematographer Sudhakar S Raj ಅವರ ಸಂದರ್ಶನವನ್ನು ಮಾಡಿದ್ದೆ. ಈಗ ಮತ್ತೊಬ್ಬ ಡೆವಿಲ್ ಸಿನಿಮಾದ ತಂತ್ರಜ್ಞನನ್ನು ನಿಮಗೆ ಪರಿಚಯಿಸುವಂತಹ ಸಮಯ. He is none other than Devil ಸಿನಿಮಾದ dialogue writer Kantharaj S sir. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಮಸ್ಕಾರ, ಸ್ವಾಗತ.
ಹೇಗಿದ್ದಾರೆ ಸರ್?
ಚೆನ್ನಾಗಿದೆ ಸರ್.
ಎಷ್ಟು ಎಕ್ಸೈಟಿಂಗ್ ಆಗಿದ್ದಾರೆ ಸರ್? ಸಿನಿಮಾ ಇನ್ನೇನು ಕೌಂಟ್ಡೌನ್ ಶುರುವಾಗಿದೆ ರಿಲೀಸ್ಗೆ.
ಎಸ್, ಫ್ಯಾನ್ ಎಷ್ಟು ಎಕ್ಸೈಟ್ಮೆಂಟಲ್ಲಿದ್ದಾರೋ ನಾನು ಅದರಷ್ಟೇ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ಅಲ್ಲ, ನೀವು ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷಗಳಾಯಿತು. ಬೇರೆ ಬೇರೆ ಆಯಾಮಗಳಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ರಿ, ಒಬ್ಬ ಕಲಾವಿದನಾಗಿ, ಬರಹಗಾರನಾಗಿ ಎಲ್ಲನೂ. ಬಟ್ ಈ ಸಿನಿಮಾ ಮೂಲಕ ನೀವು ಒಬ್ಬ ದೊಡ್ಡ ಸೂಪರ್ ಸ್ಟಾರ್ಗೆ ಡೈಲಾಗ್ಸ್ ಬರೆಯೋದಕ್ಕೆ ಸಿನಿಮಾಗೆ ಆಯ್ಕೆಯಾಗಿದ್ದು ಹೇಗೆ, ಆ ಅವಕಾಶ ಸಿಕ್ಕಿದ್ದು ಹೇಗೆ ಸರ್?
ಅದೇ ಅದು ಹೆಂಗೆ ಅಂತಂದರೆ, ನಾನು ಪ್ರಕಾಶ್ ಸರ್ಗೆ ಯಾವುದೋ ಒಂದು ಕತೆ ಹೇಳಿದ್ದೆ. ಸೊ ಅದನ್ನು ಬರ್ಕೊಂಬ ಅಂತ ಹೇಳಿದರು.
ಓಕೆ
ಸೊ ಅದು ಬರೆದಾಗಿತ್ತು. ಸರ್ಗೆ ಒಂದು ಸತಿ ಫೋನ್ ಮಾಡಿದೆ, ಸರ್ ನಿಮಗೆ ಓಕೆ ಆಗಿತ್ತಲ್ಲ ಆ ಕತೆ ಬರೆದಿದ್ದೀನಿ ಅಂತ.
ಓಕೆ
ಸರ್ ಇದ್ದವರು, ಇಲ್ಲ ಈಗ ನಾನು ದರ್ಶನ್ ಸರ್ದು ಸಿನಿಮಾ ಮಾಡ್ತಾಯಿದ್ದೀನಿ, ಅದು next ಮುಂದೆ ಮಾಡೋಣ, ಬನ್ನಿ ಡಿಸ್ಕಸ್ ಮಾಡೋಣ ಅಂತ ಕರೆದ್ರು.
okay
ಡಿಸ್ಕಷನ್ ಮಾಡಬೇಕಾದ್ರೆ ನಾನು ತಲೆಯಲ್ಲಿ ಇಟ್ಕೊಂಡೇ ಹೋಗಿದ್ದೆ, ಕತೆ ಡಿಸ್ಕಸ್ ಮಾಡೋಣ, ಆರೇ ಡೈಲಾಗ್ ಬರೆಯೋಕೆ ಕೇಳೋಣ ಅಂತ.
ಓಕೆ ಓಕೆ
ಸರಿ, ಮಾತಾಡ್ತಾ ಮಾತಾಡ್ತಾ ಒಂದು ಎರಡು ಡೈಲಾಗ್ ಹಂಗೆ ಬರ್ಕೊಂಡು ಬರ್ಕೊಂಡು ಹೋದ್ವಿ. ಸರ್ ನಾನೇ ಬರಿತೀನಿ ಅಂದೆ. ಸರ್ ಹಂಗೆ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಸೊ ಹಂಗಾಗಿ ಸಿಕ್ಕಿದ್ದು.
ಡೆವಿಲ್ ಸಿನಿಮಾದ ಫಸ್ಟ್ ಟೀಸರ್ ಅಂದರೆ ದರ್ಶನ್ ಸರ್ ಅವರ ಬರ್ಡೇಗೆ ಒಂದು ಟೀಸರ್ ಬರುತ್ತೆ. ಆ ಟೀಸರಲ್ಲಿ ಒಂದು ಪವರ್ಫುಲ್ ಡೈಲಾಗ್ ಇದೆ, ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲದಕ್ಕೆ ಬಲು ಕೋಪ ಬರುವುದು ಅಂತ. ಸೊ ಆ ಡೈಲಾಗ್ ನೀವೇ ಬರ್ದಿದ್ದಾ?
ಎಕ್ಸ್ ಖಂಡಿತ ನಾನೇ ಬರ್ತಿದ್ದು. ಅದು ಅದು ಆ್ಯಕ್ಚುಲಿ ಏನು ಅಂತಂದರೆ, ಅದೇ ಮೋಸ್ಟ್ ಜಿ ಪಿ ರಾಜರತ್ನಮ್ ಅವ್ರು ಬರೆದಿದ್ದಾರೆ ಗೊತ್ತಾ, ಒಂದು ನಮ್ಮ ಪುಟ್ಟ ಪಾಪ ಇರೋದು, ಅದನ್ನು ನಾನು ಸಿನಿಮಾಗೆ ತಕ್ಕನಂಗೆ ಹಾಗೆ ಅಡಾಪ್ಟ್ ಮಾಡಿ ಹಾಂ ಅಡಾಪ್ಟ್ ಮಾಡ್ಕೊಂಡಿದ್ದು.
ಏ ಸೂಪರ್ ಸರ್. ಸಿನಿಮ್ಯಾಟಿಕ್ ಆಗಿ ನಿಮ್ಮ ವರ್ಷನ್ ಬರ್ದಿದ್ದೀರಾ, ಅದನ್ನೊಂದ್ಸರಿ ಹೇಳ್ಬೋದಾ ಸರ್ ನೀವು?
ಸೊ ಹಾಂ, ನಮ್ಮ ಮನೇಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲು ಅದಕ್ಕೆ ಬಲು ಕೋಪ ಬರುವುದು, ಕೋಪ ಬರಲು ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುದು. ಸರ್ಸು ಪಾಪು ಹೆಸರು ಕೇಳಲ್ವಾ?
ಏನು ಸರ್ ಅದರ ಅದರ ಒಂದು ತಾತ್ಪರ್ಯ ಏನು ಅಂತಕ್ಕಂಥದ್ದು?
ಸಿನಿಮಾಗೆ ಅವಶ್ಯಕತೆ ಇತ್ತು. ಸಿನಿಮಾಗೆ ನಾವು ಅದನ್ನು ಕ್ಯಾರೆಕ್ಟರೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ.
ಓಕೆ,
ಸಿನಿಮಾದಲ್ಲಿ ಆ ಪಾತ್ರಧಾರಿ ಹೇಗೆ ನಡ್ಕೋತಾನೆ ಅನ್ನೋದನ್ನು ಈ ಒಂದು ಸಂಭಾಷಣೆ ಮೂಲಕ ಹೇಳಬೇಕಾಗಿತ್ತು, ಅದಕ್ಕೆ ಉಪಯೋಗಿಸ್ಕೊಂಡಿದ್ದೀವಿ.
ಟು ಬಿ ಹಾನೆಸ್ಟು, ಇದು ಕಾಂಟ್ರವರ್ಸಿ ಅಂದ್ಕೊಂಡ್ರೂ ಪರವಾಗಿಲ್ಲ. ಸಿ, ಮಾಧ್ಯಮಗಳು ಅನಾವಶ್ಯಕವಾಗಿ ದರ್ಶನ್ ಅವರ ವೈಯಕ್ತಿಕ ಜೀವನದಲ್ಲಿ ತಲೆ ತೋರಿಸ್ತವೆ ಅಂತಕ್ಕಂಥ ಮಾತು ಮೊದಲಿಂದನೂ ಅವರ ಅಭಿಮಾನಿಗಳು ಆಕ್ಷೇಪ ಮಾಡ್ತಾ ಬಂದಿರತಕ್ಕಂಥದ್ದು. ಸೊ ಯಾವಾಗ ಅವರ ವೈಯಕ್ತಿಕ ಫ್ಯಾಮಿಲಿ ಜಂಜಾಟಗಳು, ಅದ್ರ ವಿಚಾರದಲ್ಲಿ ದರ್ಶನ್ ಅವರು ಸ್ಟೇಷನ್ಗೆ ಹೋಗಿ ಬರೋದು, ಜೈಲ್ಗೆ ಹೋಗಿ ಬರೋದೆಲ್ಲ ನಡೀತಾ ಇತ್ತು. ಸೊ ಅನಾವಶ್ಯಕವಾಗಿ ಎಲ್ಲೋ ಮಾಧ್ಯಮಗಳು ಅದನ್ನು ತುಂಬ ವೈಭವೀಕರಿಸ್ತಾ ಇದ್ದಾವೆ ಅನ್ನೋ ನಿಟ್ಟಿನಲ್ಲಿ ಇದನ್ನು ಇಂಟೆನ್ಷನಲಿ ಈ ಸಿನಿಮಾಗೆ ಬರೆದಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಆವಾಗ ಕೇಳಿಬಂತು ದಟ್ಟವಾಗಿ. ಅದಕ್ಕೆ ನಿಮ್ಮ ಕಮೆಂಟ್ ಏನು ಸರ್?
ಕೆಲವು ಕುತೂಹಲಗಳು, ಕೆಲವು ಊಹಾಪೋಹಗಳು ಕೆಲವು ಟೈಮು ವರ್ತ್ ಆಗುತ್ತೆ, ಕೆಲವು ಟೈಮು ನೆಗೆಟಿವ್ ಆಗುತ್ತೆ.
ಓಕೆ
ನಾವು ಅದನ್ನು ನ್ಯೂಟ್ರಲ್ ಆಗಿ ಬಿಟ್ಬಿಡೋಣ. ಅದಕ್ಕೂ ಅಂದರೆ ಸಿನಿಮಾ ದರ್ಶನ್ ಸಾರ್ ವೈಯಕ್ತಿಕ ಜೀವನಕ್ಕೂ ಮತ್ತು ನಡೆದಿರೋ ಘಟನಾ ಪ್ರದ್ಯಮಾನಕ್ಕೂ ಸಿನಿಮಾಗೂ ಯಾವುದೇ ರೀತಿಯವಾದ ತೃಣದಷ್ಟು ಸಂಬಂಧವಿಲ್ಲ.
ಓಕೆ ಸಂಬಂಧ ಇಲ್ಲ.
ಇದು ಪಕ್ಕ ಮನರಂಜನೆ, ಮಸಾಲೆ, ಕಮರ್ಷಿಯಲ್ ಸಿನಿಮಾ.
ಓಕೆ, ಏ ಸೂಪರ್ ಸರ್, ನೀವು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಉತ್ತರ ಕೊಡ್ತೀರಾ ಅಂತ ನಾನು ನಿರೀಕ್ಷೆ ಮಾಡ್ತಿದ್ದೆ.
ಹ್ಞೂ
ಸಿನಿಮಾ ರಿಲೀಸ್ ಆದಮೇಲೆ ನೋಡಿ ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ ಅಂತ. ಬಟ್ ನೀವು ಕರಾರುವಕ್ಕಾಗಿ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದೀರಾ.
ಇಲ್ಲ, ಯಾವುದೇ ರೀತಿಯಲ್ಲಿ ಇಲ್ಲಿ ಒಂದು ಸೂಜಿ ಮೊನೆಯಷ್ಟು ಸಂಬಂಧವಿಲ್ಲ.
Super super. Yes sir, Darshan ಅವರು ಅಂತಂದಾಗ ಅವ್ರು ತುಂಬ ಸ್ಕ್ರ್ಯಾಚ್ ಲೆವೆಲಿಂದ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಆಗಿ ಬೆಳೆದಂಥವ್ರು. ಅವರ ಈ ಒಂದು ಅವರ ತಂದೆ ಒಬ್ಬ ದೊಡ್ಡ ಲೆಗಸಿ ಕಾಪಾಡ್ಕೊಂಡಿದ್ರು ಕೂಡ, ಅವ್ರ ತಂದೆಗೆ ಇಷ್ಟ ಇಲ್ಲ ಅಂತಂದ್ರು ಕೂಡ ಇವರು ಗ್ರೌಂಡ್ ಲೆವೆಲಿಂದ ಹಂತ ಹಂತವಾಗಿ ಬೆಳೆದು ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಲೆವೆಲ್ಗೆ ಹೋದಂಥವ್ರು. ದಶಕಗಳ ಕಾಲದಿಂದ ಐವತ್ತೈದಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿರ್ತಕ್ಕಂಥ ಒಬ್ಬ ಸೂಪರ್ ಸ್ಟಾರು ದರ್ಶನ್ ಅವ್ರನ್ನ ನೀವು ಹತ್ರದಿಂದ ನೋಡಿರ್ತೀರಾ, ಅವ್ರ ಜೊತೆ ಡಿಸ್ಕಷನ್ ಮಾಡಿರ್ತೀರಾ, ಡೈಲಾಗ್ ಇದು ಇರಲಿನ ಸರ್, ಈ ಪದ ಓಕೆನಾ ನಿಮಗೆ, ಅಥವಾ ಇದು ಬೇಡವಾ ಅಂತೆಲ್ಲ ಡಿಸ್ಕಷನ್ ಮಾಡಿರ್ತೀರಾ. ಸೊ ಅವರ ವ್ಯಕ್ತಿತ್ವದ ಬಗ್ಗೆ ಆ್ಯಸ್ ಅ ರೈಟರ್ ಆಗಿ ನೀವು ಏನು ಹೇಳ್ತೀರಾ ಸರ್?
ಅದೇ ಅವರ ವ್ಯಕ್ತಿತ್ವ ಬಗ್ಗೆ ಅದೇ ಹೇಳಿದ್ನಲ್ಲ, ಸಹಜವಾಗಿ ಹೇಳಬೇಕು ಅಂದರೆ ನಮ್ಮ ಕಪೋಲ ಕಲ್ಪನೆಗಳು ಅಥವಾ ಹೊರಗಡೆ ವಿದ್ಯಮಾನಗಳು ನೋಡಿದಾಗ ನಾವೇನೋ ನಮ್ಮ ಊಹಾಪೋಹಗಳು ಕಲ್ಪನೆ ಮಾಡ್ಕೋತಾ ಇರ್ತೀವಿ ಹಿಂಗೆ ಅಂತ. ಸೊ ಅದರಿಂದ ನೋಡಿದಾಗ ನಿಮಗೇನು ಅಕಸ್ಮಾತ್ ನೆಗೆಟಿವ್ ಇದ್ದರೆ ತುಂಬ ಪಾಸಿಟಿವ್ ಆಗುತ್ತೆ, ಪಾಸಿಟಿವ್ ಇದ್ದರೆ ಡಬಲ್ ಪಾಸಿಟಿವ್ ಆಗುತ್ತೆ ಅಷ್ಟೇ.
ಓಕೆ ಓಕೆ
ತುಂಬ ಆ ಥರ ಕ್ಯಾರೆಕ್ಟರ್ ಅವರು.
ಓಕೆ
ಸೊ ಇದಂತೂ ಸತ್ಯ, ಆ ಥರ ಕ್ಯಾರೆಕ್ಟರ್ ಅವರು. ಸೊ ಅಂದರೆ ನಾನು ಈ ಸಿನಿಮಾದಲ್ಲಿ ತುಂಬ ಒಡನಾಟ ಜಾಸ್ತಿ, ಯಾಕೆಂದರೆ ದೊಡ್ಡ ಸ್ಟಾರ್ ಹತ್ರ ಸಹಜವಾಗಿ ನಮಗೂ ಒಂದು ಒಳಗಡೆ ಇರುತ್ತೆ, ಹೆಂಗೆ ಹೋಗಿ ಇಂಟ್ರ್ಯಾಕ್ಟ್ ಮಾಡೋದಿರುತ್ತೆ.
ಹಾಂ
ನಾನು ತುಂಬ ಜಾಸ್ತಿ ಒಡನಾಟ ಇಟ್ಕೊಂಡಿಲ್ಲ.
ಓಕೆ.
ಅವರು ನಾನು ರೈಟ್ರು ಅನ್ನೋದು ಅಂದ್ಬಿಟ್ಟು ಏನೋ ಇದು ಮಾಡ್ತಾರೆ. ಬೆಳಗ್ಗೆ ಸಿಕ್ಕಿದ್ದ ಹಾಯ್ ಸರ್ ಅಂದರೆ ಹಾಯ್ ಗುಡ್ ಮಾರ್ನಿಂಗ್ ಹೇಳೋರು, ಎದುರುಗಡೆ ಸಿಕ್ಕರೆ ಊಟ ಮಾಡ್ದೆ ಇದೆಲ್ಲ ಮಾತಾಡೋದು. ತುಂಬ ಕಡಿಮೆ ಪರಿಸ್ಥಿತಿಯಲ್ಲಿ ನಾ ಅದ್ರ ಬಗ್ಗೆ ಡೈಲಾಗ್ ಬಗ್ಗೆ ಮಾತಾಡಿದ್ದೀವಿ ಅಷ್ಟು ಬಿಟ್ಟರೆ ಇರೋದು.
ಈಗ ಡೈಲಾಗ್ ರೈಟರ್ ನೀವೇ ಆಗಿರ್ಬೋದು, ಆ ಡೈಲಾಗ್ನ ದರ್ಶನ್ ಅವರೇ ಹೇಳ್ಬೋದು, ಆದರೆ ಇನ್ ಬಿಟ್ವೀನ್ ಅದು ಫಿಲ್ಟರ್ ಆಗ್ತಾ ಇದ್ದಿದ್ದು ಪ್ರಕಾಶ್ ಅವರ ಮೂಲಕ ಡೈರೆಕ್ಟರು.
ಎಸ್
ಸೊ ನೀವು ದರ್ಶ್ ದರ್ಶನ್ ಅವ್ರಿಗೆ ಡೈಲಾಗು ಫೈನಲ್ ವರ್ಷನ್ ಕೊಡೋದಕ್ಕೂ ಬಿಫೋರು ಇವ್ರು ಫಿಲ್ಟರ್ ಮಾಡ್ತಿದ್ರು.
ಎಕ್ಸ್
ಸೊ ಇಲ್ಲಿ ಫಿಲ್ಟರ್ ಆಗಿ ಹೋದ ನಂತರ ಕೂಡ ಯಾವುದಾದ್ರೂ ಈ ಈ ಪದ ಬೇಡ ಅನ್ಸಿದ್ದುಂಟು ಕಾಂತರಾಜ್ ಅವರೇ, ಇದನ್ನೊಂದು ಸ್ವಲ್ಪ ಚೇಂಜ್ ಮಾಡ್ಬೋದಾ ಅಂತ ಯಾವತ್ತಾದ್ರೂ ಕೇಳಿದ್ದುಂಟಾ ಅಂತ ದರ್ಶನ್ ಅವರು?
ನೂರು ಡೈಲಾಗಲ್ಲಿ ಎರಡು ಪದ ಕೇಳಿರ್ಬೋದು.
ಓಕೆ ಓಕೆ
ಅಂದರೆ ಬೇಡ ಅಂತ ಹೇಳಿಲ್ಲ, ಇದು ಇದಕ್ಕೆ ತಾತ್ಪರ್ಯ ಏನು, ಇದಕ್ಕೆ ಅರ್ಥ ಏನು, ಯಾಕೆ ಹಿಂಗೆ ಹೇಳ್ಬಾರ್ದು ಅಂತ.
ತಾತ್ ಓಕೆ
ಅದನ್ನು ನಾವು ಹಿಂಗೆ ಇದು ಕರೆಕ್ಟ್ ಅಂತಂದ, ಓ ಓಕೆ ನಿಮ್ಗೆ ಓಕೆನಾ, ಹಂಗಾರೆ ಕರೆಕ್ಟು.
ಓಕೆ
ಸೊ ಅದಕ್ಕೆ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಂದು ಸತಿ ನಾವು ಡಬ್ಬಿಂಗ್ ಮಾಡಿದಾಗ ದರ್ಶನ್ ಸರ್ ಆಲ್ರೆಡಿ ಹೇಳ್ಬಿಟ್ಟಿದ್ರು, ಅಂದರೆ ಬೇರೆ ಅಂದರೆ ಅದನ್ನೇ ಹೇಳಿದರು.
Okay
ಸೊ ನನಗೆ ಭಾವಾರ್ಥ ಬೇರೆ ಕೇಳಿಸ್ತಾ ಇತ್ತು.
okay
so ನಾನು ಕೂತ್ಕೊಂಡು ನಮ್ಮ ಡೈರೆಕ್ಟರ್ ಪ್ರಕಾಶ್ ಸರ್ ಕೇಳಿ, ಸರ್ ಇದು ಈ ಥರ ಹೇಳಿಸ್ಬೋದ ನೋಡಿ ಅಂತ. ಅದು ಮಾಮೂಲಿ ಅಲ್ಲೊಂದು ಟೆಕ್ನಿಷಿಯನ್ ಇರುತ್ತೆ, ಹಿಂಗೆ ಅಮುಕ್ಬಿಟ್ಟು ಅವ್ರಿಗೆ ಹೇಳೋದು ಕೇಳ್ತಾರೆ, ಕೇಳ್ಬಿಟ್ಟು ಹಿಂಗೆ ಅಂತಾರೆ, ಅವ್ರು ಡೈಲಾಗ್ ರೈಟ್ರು ಬೇರೆ ಬೇಕಂತ, ಹಾಂ ಸರಿ ಅಂದ್ಬಿಟ್ಟು ಮತ್ತೊಂದು ಮಾಡಿದ್ರು. ಸೊ ಅಷ್ಟೊಂದು ಫ್ರೀಡಮ್ಮು, ಅಷ್ಟು ಸೌಜನ್ಯವಾಗಿ ನಡ್ಕೊಂಡಿದ್ದಾರೆ ಅದ್ರ ಬಗ್ಗೆ.
super sir, super sir. ಈಗ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ಗೆ ಸಿನಿಮಾಗೆ ಡೈಲಾಗ್ಸ್ ಬರೆಯೋದು ಅಂತಂದರೆ it's not a easy job. ಯಾಕಂದರೆ ಮಿಲ್ನಾ ಪ್ರಕಾಶ್ ಅವರು ಕೂಡ ಒಳ್ಳೊಳ್ಳೆ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥವ್ರು. ಅವರಿಗೆ ಬರವಣಿಗೆ ಬಗ್ಗೆ ಒಂದು ಹಿಡ್ತಾ ಇರ್ತಕ್ಕಂಥ ಒಬ್ಬ ರೈಟರ್ ಕಮ್ ಡೈರೆಕ್ಟರ್ ಅವರು, ಟೆಕ್ನಿಷಿಯನ್ನು. ಹಾಗಾಗಿ ನೀವು ನನಗೆ ಔಟ್ ಆಫ್ the curiosity ಎಷ್ಟು ವರ್ಷನ್ಸ್ನ ಡೈಲಾಗ್ಸ್ನ ಬರೆದಿದ್ದೀರಾ ಅಂತಕ್ಕಂಥದ್ದು?
ಮೇ ಬಿ ನಾನು ಸ್ವಲ್ಪ ಬರೆಯೋದು ದಪ್ಪನೇ, ಆ್ಯಕ್ಚುಲಿ ನಂದು ಸ್ವಲ್ಪ ಬ್ರಹ್ಮಲಿಪಿ, ಯಾರಿಗೂ ಅರ್ಥ ಆಗಲ್ಲ.
Okay,
ಹೆಚ್ಚು ಕಮ್ಮಿ ಮೂರು ಸಾವಿರ ಪೇಜ್ ಬರ್ತಿದ್ದೀನಿ pages.
three thousand pages.
ಅಂದರೆ ನಾನು ಬರೆಯೋದು ಸಹ ಬೇರೆ ಯಾರೋ ಬರೆದ್ರೆ ಅದು ಮೇ ಬಿ ಅದು ಒಂದೂವರೆ ಸಾವಿರ ಎರಡು ಸಾವಿರ ಪೇಜ್ ಬರ್ಬೋದು. ನಾನು ದಪ್ಪ ಬರೆಯೋದ್ರಿಂದ ಒಂದು ಮೂರು ಸಾವಿರ ಪೇಜ್ ಬಂದಿದೆ ಬಂದಿದೆ.
Okay ಓಕೆ ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಬಳಕೆ ಆಗಿದೆಯಾ?
ಅಂದರೆ ಅಷ್ಟು ಅಷ್ಟು ಬರೆದು ಅಷ್ಟು ವರ್ಕ್ ಆಗಲ್ಲ.
ಓಕೆ ಓಕೆ
ಅದನ್ನಲ್ಲಿ ಕ್ರಿಸ್ಪ್ ಮಾಡಿ ನಮ್ಗೆ ಯಾವುದು ಅಂದರೆ ಇಷ್ಟೆಲ್ಲ ಹರಡ್ಕೊಂಡಾಗ ಮಕ್ಕಳಿಗೆ ಒಂದಷ್ಟು ಆಟಿಕೆ ಆಗಿದಾಗ ಯಾವ ಆಟಿಕೆ ಇಷ್ಟ ಆಗುತ್ತೋ ಅದನ್ನು ಮಾತ್ರ ತೊಗೊಳ್ತಾರೆ. ನಮ್ಮ ಸಿನಿಮಾಗೆ ದರ್ಶನ್ ಸರ್ ಇಮೇಜ್ಗೆ ನಮ್ಮ ಕತೆಗೆ ತೊಂದರೆ ಆಗದಿರೋ ಥರ ಯಾವ್ದು ತೊಗೋಬೇಕು ಅದನ್ನು ತೊಗೊಂಡು ಮಾಡಿದ್ವಿ. ಹ್ಞೂ
ಓಕೆ ಓಕೆ ನಾನು ನಿಮಗೆ ಓಪ್ನಿಂಗಲ್ಲಿ ಬರ್ತ್ಡೇ ಟೀಸರ್ ಬಗ್ಗೆ ಮಾತಾಡಿದೆ. ಆ ಡೈಲಾಗು ಈಗ ನೀವು ಬರ್ದಿರ್ತಕ್ಕಂಥ ಎಲ್ಲ ಇದರಲ್ಲೂ ಒಂದೇ ಒಂದು ಸ್ಯಾಂಪಲ್ ಅಂದರೆ ಅದೊಂದೇ ರಿವೀಲ್ ಆಗಿರೋದು. ಟ್ರೈಲರ್ ಬಂದರೆ ಬಹುಶಃ ಅದರಲ್ಲಿ ಒಂದು ಇನ್ನೊಂದೆರಡು ಡೈಲಾಗ್ಸ್ ರಿವೀಲ್ ಆಗಬಹುದೇನೋ.
ಇಲ್ಲ, ಮೊನ್ನೆ ಒಂದು ಅದೇ ನಾವು ಒಂದು ಮೂರು ಒಂದು ಡೈಲಾಗ್ ಹೇಳಿ
ಹಾಂ, ಪ್ರಕಾಶ್ ಸರೇ ಒಂದು ಡೈಲಾಗ್ ಹೊಡೆದಿದ್ದಾರೆ. ಸಿ, ಅವ್ರು ಮಾತಾಡೋದೇ ಕಮ್ಮಿ. ಫಸ್ಟ್ ಆಫ್ ಆಲು ಫ್ಯಾನ್ಸ್ ಇವೆಂಟಲ್ಲಿ ಒಂದು ದೊಡ್ಡ ಡೈಲಾಗೇ ಹೊಡೆದು ಬಿಟ್ಟಿದ್ದಾರೆ.
ಎಕ್ಸಾಕ್ಟ್ಲಿ
ಅವ್ರ ಕಾನ್ಫಿಡೆನ್ಸ್ ಲೆವೆಲ್ನ ಮೆಚ್ಚಬೇಕು. ಆ ಡೈಲಾಗ್ ಬಗ್ಗೆ ಹೇಳಿ ಸರ್.
ಅದು ಬೇರೆ ಒಂದು ಕ್ಯಾರೆಕ್ಟ್ರು ದರ್ಶನ್ ಸರ್ನ ಅಂದರೆ ಹೀರೋಯಿನ್ ಹತ್ರ ಮಾತಾಡಬೇಕಾದ್ರೆ ಒಂದು ಬಿಲ್ಡಪ್ ಕೊಡೋಂಥ ಡೈಲಾಗ್ ಅದು.
ಓಕೆ,
ಅವ್ರೇನೋ ಮಾತಾಡಬೇಕಾದ್ರೆ ಇವರು ನಮ್ಮ ಬಾಸ್ ಹೆಂಗೆ ಗೊತ್ತಾ, ಕೊಡಕ್ಕೆ ನಿಂತರೆ ಕರ್ಣನ ಕಮ್ಮಿ, ತೊಡೆ ತಟ್ಟಿದ್ರೆ ಭೀಮನ ಡಮ್ಮಿ, ಇದು ಡೈಲಾಗ್ ಅದು.
ಸೂಪರ್ ಸೂಪರ್.
ಇಡೀ ಸಿನಿಮಾ ಆ ಥರ ಇದ್ದಾವೆ, ತೊಂದರೆ ಇಲ್ಲ.
ಅದೆಲ್ಲ ಒಂದು ಕಡೆ ನೋಡಿ, ಅವರು ದುರ್ಯೋಧನ ಅಂತ ಒಂದು ಸಿನಿಮಾ ಮಾಡಿದ್ರು, ಅಲ್ಲಿಗೂ ಒಂದು ಕನೆಕ್ಷನ್ ಇದೆ ನೋಡಿ.
ಇಲ್ಲ, ಅವ್ರು ದುರ್ಯೋಧನ ಮಾಡಿದ್ರೆ ಪಾತ್ರವಾಗಿ ದುರ್ಯೋಧನ ಮಾಡಿರ್ಬೋದು, ಆದರೆ ವೈಯಕ್ತಿಕವಾಗಿ ಅವರು ನಾವು ಎರಡು ಎರಡಕ್ಕೆ ಸಮೀಕರಣ ಮಾಡ್ಕೊಂಡಿದ್ದೀವಿ ಸಿನಿಮಾಗೆ.
ಹೌದು, ಸೂಪರ್ ಸೂಪರ್. ಅಲ್ಲ, ಸಾಕಷ್ಟು ವಿಚಾರಗಳೆಲ್ಲ ಅದನ್ನು ಅವ್ರು ಪ್ರೂವ್ ಕೂಡ ಮಾಡಿದ್ದಾರೆ ಇನ್ಫ್ಯಾಕ್ಟ್ ನಿಜ ಜೀವನದಲ್ಲಿ.
ಅದು ನೀವು ಹತ್ರದಿಂದ ನೋಡಿದಾಗ ಅದನ್ನ ಹೇಳಿದ್ರೆ ದುಪ್ಪಟ್ಟಾಗೋ ಅವಕಾಶ ತುಂಬ ಇದೆ ಅಂತ ಹೇಳಿದೆ. ಹತ್ರದಿಂದ ನೋಡಿದ ಮೇಲೆ ನಿಮ್ಗೆ ದುಪ್ಪಟ್ಟಾಗೋ ಜಾಸ್ತಿ ಇದೆ.
ಎಸ್ ಸರ್. ಯಾವತ್ತಾದರೂ ನನಗೆ ಯಾಕಾದರೂ ಈ ಸಿನಿಮಾಗೆ ಡೈಲಾಗ್ ಬರೆಯೋದಕ್ಕೆ ಬಂದ, ಇಷ್ಟು ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದೀನಲ್ಲ, ಇಷ್ಟು ವರ್ಷನ್ ಬರೆದ್ರು ನನಗೆ ಇವರು ಇವರಿಗೆ ರುಚಿಸ್ತಾ ಇಲ್ವಲ್ಲ ಅಂತ ಅನಿಸಿದ್ದುಂಟ ಯಾವತ್ತಾದರೂ ಆ ಥರ?
ರುಚಿಸ್ತಾ ಇಲ್ಲ ಅಂತ ಅನಿಸಿದಲ್ಲ, ಹಿಂಗಿಲ್ವೆಲ್ಲ ದಾಹ ಅನ್ನೋದು ಅಭಿಪ್ರಾಯ ಬಂತು ಅಷ್ಟೇ.
Okay
ಅಂದರೆ ರುಚಿಸ್ತಾ ಇಲ್ಲ ಅನಿಸಿಲ್ಲ, ಎಲ್ಲವೂ ಚೆನ್ನಾಗಿದೆ ಅನ್ನೋದೇ ಅಭಿಪ್ರಾಯ ಆಗಿತ್ತು ನನಗೆ.
okay okay ಓಕೆ
ಯಾ ನೀವು ಹೇಳಿದ್ರಲ್ಲ ಆ ಥರ ಅನಿಸಿಲ್ಲ, ಇದು ನಾನು ಬರೆದು ನಾನು ಹೊರ ಒಮ್ಮೆ ಸಾಕು ಅನಿಸ್ತೀವಿ ಬಿಡಿ, ಯಾಕಾದ್ರೂ ಸೇರಿದಂತ ಯಾವತ್ತೂ ಅನಿಸಿಲ್ಲ, ಅದು ಯಾವತ್ತೂ ಅನಿಸಿಲ್ಲ.
ಓಕೆ ಓಕೆ
ಬಟ್ ಅದೇ ಈ ಸ್ವಲ್ಪ ಇದು ಲ್ಯಾಗ್ ಆದಾಗ ಒಂಚೂರು ಬೇಗ ಬರಬಾರ್ದಾ, ಇನ್ನೊಂಚೂರು ಬೇಗ ಬರಬಾರ್ದಾ, ನಾನು ಅದನ್ನು ಥಿಯೇಟ್ರ್ ಮೇಲೆ ನೋಡಬಾರ್ದಾ ಅನ್ನೋ ಅಭಿಪ್ರಾಯವಿತ್ತ ವಿನಃ ಯಾವತ್ತೂ ಹಂಗೆ ಅನಿಸಿಲ್ಲ.
ಓಕೆ. ಅಲ್ಲ, ಲೇಟ್ ಆದರೂ ಲೇಟೆಸ್ಟಾಗಿ ಬರ್ತಾ ಇದೆ, ಅದು ಬೇರೆ ವರ್ಷನ್ನು.
ಹಾಂ,
ಎಸ್ ಸರ್, ಈ ಶೂಟಿಂಗ್ ಎಲ್ಲೆಲ್ಲ ಆಯಿತು? ನೀವು ಹೋಗ್ತಿದ್ರ ಶೂಟಿಂಗ್ ಲೊಕೇಶನ್ಸ್ಗೆ?
ಖಂಡಿತ ನಾನು
ಯಾಕಂದರೆ ರೈಟರ್ ಯಾವಾಗಲೂ ಅಲ್ಲೇ ಇರಬೇಕಾಗುತ್ತೆ. ಫ್ರಾಕ್ಷನ್ ಆಫ್ the ಸೆಕೆಂಡಲ್ಲಿ ಚೇಂಜಸ್ ಇರುತ್ತೆ, ಏನೋ ಬರವಣಿಗೆಯಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಇದ್ದಾಗ ಮಾಡ್ಕೊಡೋದಕ್ಕೆ.
ಹೌದು, ಇಡೀ ಸಿನಿಮಾದಲ್ಲಿ ನಾನು ನೈಂಟಿ ಪರ್ಸೆಂಟ್ ಅಂದರೆ ಸಾಂಗು ಫೈಟಲ್ಲಿ ಸ್ವಲ್ಪ ಇರೋದು ಬಿಟ್ಟರೆ ಮಿಕ್ಕಿದ್ದು ಇನ್ನು ಇಡೀ ಟಾಕಿ ಪೋರ್ಷನ್ ಪೂರ್ತಿ ನಾನು ಇಡೀ ಸಿನಿಮಾ ಇದ್ದೀನಿ ಇಡೀ ಸಿನಿಮಾ ಉದಯ್ ಉದಯಪುರದಲ್ಲೇ ಇದೆ ನಾನು.
ಓಕೆ, ನೀವಿದ್ರಿ ನೀವು. ಸೊ ಉದಯ್ಪುರ್ ಎಪಿಸೋಡ್ಗೂ ಇದ್ರಿ ನೀವು.
ಉದಯ ಅಂದರೆ ಇದು ಹೇಳಬೇಕು ಅಂದರೆ ಡೆವಿಲ್ ಸಿನಿಮಾ ಜೊತೆ ನಾನು ಫಸ್ಟ್ ಫ್ಲೈಟ್ ಜರ್ನಿ ಕೂಡ ಮಾಡಿದೆ, because of Darshan sir, Prakash sir ಕೊಡುಗೆ ಇದು.
ಓ, ಏನು ಹೇಳ್ತಿದ್ದಾರೆ ಕಾಂಗ್ರೆಸ್ ಸರ್, ನೀವು ಆಲ್ಮೋಸ್ಟ್ ಅಲ್ಲೂ ಸಿಲ್ವರ್ ಜುಬ್ಲಿ ಸೆಲೆಬ್ರೇಟ್ ಮಾಡಬೇಕು, ಇಪ್ಪತ್ತೈದು ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಫಸ್ಟ್ ಟೈಮ್ ಫ್ಲೈಟಲ್ಲಿ ಜರ್ನಿ ಮಾಡಿದ್ದೀನಿ ಅಂತಿದ್ರಲ್ಲ.
ಅದು ದರ್ಶನ್ ಸರ್ ಪ್ರಕಾಶ್ ಸರ್ ಮುಖಾಂತರ ಬರಬೇಕು ಅಂತ ದೇವ್ರು ಬರ್ತಿದ್ದ.
ಓಕೆ ಓಕೆ. ಅಲ್ಲ, ಕಲಾವಿದನಾಗ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ಯಾವತ್ತೂ ಫ್ಲೈಟ್ ಹತ್ತಿರ್ಲಿಲ್ವಾ ನೀವು?
ಎಕ್ಸಾಕ್ಟ್ಲಿ ಫಸ್ಟು ಖಂಡಿತ ಇಲ್ಲ, ಯಾವತ್ತೂ ಹತ್ತಿರಲಿಲ್ಲ.
ಓಕೆ.
ಅವಕಾಶ ಬಂದಿದ್ದು ಇದೇ ಪಿಕ್ಚರ್ ಮುಖಾಂತರ. ಸೊ ಉದಯಪುರಕ್ಕೆ ಫಸ್ಟ್ ಟೈಮ್ ಹೊಟ್ಟು ಬಂದು ಇದು ಮಾಡಿ
ಅಲ್ಲ, ಎಲ್ಲದಕ್ಕೂ ಒಂದು ಸಮಯ ಕೂಡಿ ಬರಬೇಕು ಅಂತಾರಲ್ಲ.
ಸಮಯ ಬರಬೇಕು. ಅದೇ ಹೇಳ್ದಲ್ಲ, ಎಲ್ಲದಕ್ಕೂ ಒಗ್ಗು ಬರಬೇಕು, ಸಾಲಕರ ಎಲ್ಲ ಬರಬೇಕು ಅಂತ.
ಇದು ಥೈಲ್ಯಾಂಡ್ ಎಪಿಸೋಡ್ಗೆ ಹೋಗಿದ್ರಾ?
ನಾನು ಅಲ್ಲಿ ಹೋಗಿಲ್ಲ, ಅಲ್ಲಿ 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 ಸಾಂಗ್ ಸಾಂಗ್ ಮಾತ್ರ ಹೋಗಿದ್ದು, ಸಾಂಗು ಮತ್ತು ಮಾಂಟೇಜ್ ಮಾತ್ರ ಹೋಗಿದ್ದು.
ಅಲ್ಲಿ ಬರೀ ಸಾಂಗ್ ಶೂಟ್ ಇತ್ತು.
ಅದೇ ನಾನು ಸಾಂಗು ಫೈಟ್ ಬಿಟ್ಟು ಟಾಕಿರೋ ಕಡೆ ಕಂಪ್ಲೀಟಾಗಿ ಇಡೀ ಸಿನಿಮಾ ಇದ್ದೀನಿ.
ಓಕೆ. ದರ್ಶನ್ ಅವ್ರಿಗೆ ಒಂದು ಬೇರೆಯದ್ದೇ ವಿಜುವಲ್ ಟ್ರೀಟ್ ಕೊಡೋದಕ್ಕೆ ಮುಂದಾಗಿದೆ ಟೀಮ್ ಅಂತಕ್ಕಂಥದ್ದು ಎದ್ದು ಕಾಣುತ್ತೆ ಈಗ ಸೋಫಾರ್ ಬಂದಿರತಕ್ಕಂಥ ಸ್ಯಾಂಪಲ್ಸ್ನ ನಾವು ನೋಡಿದಾಗ. ಯಾಕಂದರೆ ವಿಂಟೇಜ್ ದರ್ಶನ್ ಅವರು ನಮ್ಗೆ ಕಾಣ್ತಾರೆ. ಅಭಯ್ ಸಿನಿಮಾದಲ್ಲೆಲ್ಲ ಹೇಗಿದ್ರು, ಗಜ ಸಿನಿಮಾದಲ್ಲಿ ಹೇಗಿದ್ರು, ಸ್ವಲ್ಪ ಲಾಂಗ್ ಏರು ಅದೆಲ್ಲ ನಾನು. ಸೊ ನಿಮಗೆ ಆ ನ್ಯೂ ಗೆಟಪ್ ಹೇಗೆ ಅನಿಸ್ತು ಸರ್ ಈಗ?
ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಈ ಸಿನಿಮಾದಲ್ಲಿ, ತುಂಬ ಅದ್ಭುತವಾಗಿ ಕಾಣಿಸ್ತಾರೆ.
ಓಕೆ
ನೀವೇನು ಇಷ್ಟು ದಿವಸ ನೋಡಿದ್ರೆ ದರ್ಶನ್ ಸಾರು ಅದಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಇಷ್ಟು ಮಾತ್ರ ಹೇಳ್ಬೋದು.
ಓಕೆ. ಇನ್ನು ಮಿಲನಾ ಪ್ರಕಾಶ್ ಅವರ ವೈಫೇ ಅವರಿಗೆ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಕಾಸ್ಟ್ ಹೌದು
ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ತಾರೆ ದರ್ಶನ್ ಈಚ್ ಆ್ಯಂಡ್ ಎವ್ರಿ ಫ್ರೇಮಲ್ಲಿ.
ಹೌದು, ಅದು ಮೇಡಮ್ಮು ಜೊತೆಗೆ ಇನ್ನೊಬ್ಬರು ಚೇತನ್ ಅಂತ ಮಾಡಿದ್ದಾರೆ. ಮೇಡಮ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದಾರೆ.
ಓಕೆ Okay.
Two in two in one ಅವರು, ಎಲ್ಲ ಆಲ್ ಇನ್ ಒನ್ ಮಾಡಿದ್ದಾರೆ ಅವರು.
ಇನ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕನ್ನಡ ಚಿತ್ರರಂಗದಲ್ಲಿ ಟಾಪ್ ಟೆಕ್ನಿಷಿಯನ್ಸ್ ಅಂತ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೋ ಅವರೆಲ್ಲ ಈ ಸಿನಿಮಾಗೆ ವರ್ಕ್ ಮಾಡಿದ್ದಾರೆ.
ಸುಮಾರು ಜನ ಮಾಡಿದ್ದಾರೆ.
ಒಂದು ಕಡೆ ಅಜನೀಶ್ ಲೋಕನಾಥ್ ಅವರು, ಈಗ most happening music director, ಮತ್ತೊಂದು ಕಡೆ ಸುಧಾಕರ್ ರಾಜ್ ಅವರು, ಮತ್ತೊಂದು ಕಡೆ ಮೋಹನ್ ಬಿ ಕೆರೆ ಅವರು.
exactly, ಹೌದು
ಮೋಹನ್ ಬಿ ಕೆರೆ ಅವರಂತೂ ಆ ಆ ಸೆಟ್ಗಳನ್ನು ಸಿಕ್ಕಾಪಟ್ಟೆ ರಿಚಾಗಿ ಹಾಕಿ ತೋರಿಸಿದ್ದಾರೆ. ಅದು ಆ ಕ್ಯಾಮ್ರಾದಲ್ಲಿ ಹಂಗೆ ಬರಬೇಕಂದ್ರೆ ಅವ್ರು ಎಷ್ಟು ಹಾನೆಸ್ಟು ಹಾರ್ಡ್ ಎಫರ್ಟ್ಸ್ ಹಾಕಿರ್ಬೋದು ಅಂತ.
ಹೌದು, ಕಂಪ್ಲೀಟ್ ಆನೆಸ್ಟ್ ವರ್ಕು, ಆ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮಗೆ ನಾವು ಸರ್ ಸರ್ ಪ್ರಕಾಶ್ ಸರ್ದು ಏನು ಕಲ್ಪನೆ ಇತ್ತೋ ಆ ಕಲ್ಪನೆ ಥರನೇ ಸೆಟ್ ಹಾಕ್ಕೊಟ್ಟಿದ್ದಾರೆ ಅವರು. ನಮ್ಗೆ ನೋಡಿದ ತಕ್ಷಣ ಎಸ್ ನಾವು ಅಂದ್ಕೊಂಡಿದ್ದು ಇಮೇಜ್ ಹಿಂಗಿದೆ, ಅದನ್ನೇ ಮಾಡಿಕೊಟ್ಟಿದ್ದಾರೆ ಅವರು.
ಓಕೆ.
ಖಂಡಿತ
Off screen Darshan sir technicians ಜೊತೆ, ಕಲಾವಿದ್ರ ಜೊತೆ, ಸಹ ಕಲಾವಿದ್ರ ಜೊತೆ ಎಲ್ಲ ಹೇಗೆ ಇರ್ತಿದ್ರು ಸರ್ ಸೆಟ್ಟಲ್ಲಿ?
ತುಂಬ ಅಂದರೆ ಅವ್ರದ್ದು ಶೂಟಿಂಗ್ ಮುಗಿದ ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಅಂದರೆ ಸರ್ಗೆ ಮುಗಿತಾ ನಂದು ಅಥವಾ ಇನ್ನೂ ಏನಾರು ಮಾಡಬೇಕಾ, ತೊಗೋಬೇಕಾ, ಇನ್ನೂ ಬ್ಯಾಲೆನ್ಸ್ ಇದೆಯಾ, ಇನ್ನೊಂದು ಎರಡು ಸತಿ ಯೋಚನೆ.
ಮಾಡಬೇಕು. ಓಕೆ
ಯಾಕೆಂದರೆ ನಾನು ಹೋದ್ಮೇಲೆ ಮತ್ತೆ ಬರೋಕ್ಕೆ ಬೆಳಗ್ಗೆನೇ ಬರೋದು, ಈ ಥರ ಕಾರಣಕ್ಕೋಸ್ಕರ, ಬೇರೆ ಯಾವುದೇ ಕಾರಣ ಅಲ್ಲ.
ಓಕೆ
ಅಕಸ್ಮಾತ್ ಹೋದರೆ ಮತ್ತೆ ಕರೆಯೋಕ್ಕೆ ಇವರು ಸ್ವಲ್ಪ ಸಂಕೋಚ ಬೀಳ್ತಾರೆ ಅನ್ನೋ ಕಾರಣಕ್ಕೆ ನಾನು ಮುಗೀತಾ ಹಾಗೆ ಹೀಗೆ ಅಂದ್ಕೊಂಡು ಹೋಗೋರು. ಬಟ್ ಊಟ ಕೂಡ ನಮ್ಮ ಜೊತೆಲೇ ಮಾಡೋರು. ಉದಯಪುರ ಗಿರಪುರ ಹೋದಾಗ ಜೊತೆಲೇ ಊಟ ಮಾಡಿದ್ದೀವಿ.
ಓಕೆ.
ಸೊ ನಿಮ್ಗೆ ಅದರಲ್ಲಿ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಮ ಅವರು ಗೊತ್ತಲ್ಲ, ಸರ್ ಇದ್ದರೆ ಎಲ್ಲ ಕಡೆಯಿಂದನೂ ಮಟನ್ ಊಟಗಳು ಬರುತ್ತೆ, ಬರೇ ಬರ ಬರೋದೆ ನೋ ವೆಜ್ಜು.
ಹೌದು, ನಾನ್ ವೆಜ್ಜು, ಹೌದೌದು.
ಅಲ್ಲಿ ವೆಜ್ ಇದ್ದರೆ ಎಲ್ಲೋ ಒಂದು ಮೂಲೆಯಲ್ಲಿ ಉಪ್ಪಿನಕಾಯಿ ಥರ ಇರುತ್ತೆ, ಎಲ್ಲೋ ಒಂದು ಮೂಲೆಯಲ್ಲಿ ಅದು ಅದು ಭೂರಿ ಭೋಜನನೇ ಇರುತ್ತೆ.
ಹಾಂ,
ಅದು veg ಅಂದ್ಬಿಟ್ಟು ಅದೇನೇನು ಕಡಿಮೆ ಇರಲ್ಲ.
okay okay
sir ಇದ್ದಾದರೆ ಇಲ್ಲಿ ಡೈನಿಂಗ್ ಹಾಲ್ ಅಂದರೆ ಒಂದು ಟೇಬಲು ಡೈನಿಂಗ್ ಹಾಲ್ ಥರ ಇರುತ್ತೆ.
ಓಕೆ
ಸೊ ಮೈಸೂರಲ್ಲಿ ಶೂಟ್ ಮಾಡ್ತಾಯಿದ್ವಿ. ಅದೇ ಅವರು ಯಾರೋ ಅವ್ರು ಸಂಬಂಧ ಸಂಬಂಧಪಟ್ಟವ್ರೆ, ಅಂದರೆ ಅವ್ರಿಗೆ ತುಂಬ ಕ್ಲೋಸ್ ಆಗಿರೋರೆ, ಊಟ ತಂದು ಕೊಟ್ಟರು.
ಓಕೆ
ಸರಿ, ನಾನು ನಾನು ಇಲ್ಲಿ ಕೂತ್ಕೊಂಡೆ, ಪ್ರಕಾಶ್ ಸರ್ ಇಲ್ಲಿ ಕೂತ್ಕೊಂಡ್ರು, ನನ್ನ ಪಕ್ಕ ಇನ್ನೊಬ್ರು ಕೂತ್ಕೊಂಡ್ರು, ದರ್ಶನ್ ಸರ್ ಆ ಕಡೆ ಕೂತ್ಕೊಂಡ್ರು.
ಓಕೆ
ಸರಿ, ದೊಡ್ಡ ಸ್ಟಾರ್ ಪಕ್ಕ ಕೂತ್ಕೊಂಡು ಊಟ ಮಾಡ್ದಂಗೆ ಒಂದು ಸ್ವಲ್ಪ ನಮ್ಗೆ ಸಂಕೋಚ ಇದ್ದೇ ಇರುತ್ತೆ, ತಿನ್ನಲೋ ಬೇಡ ಅಂತ. ಏ ತಿನ್ರಿ, ಇದನ್ನು ಹಾಕ್ಸ್ಕೊಳ್ರಿ, ಅದನ್ನು ಹಾಕ್ಸ್ಕೊಳ್ರಿ ಅಂದರು.
ಓಕೆ
ಏನೇ ಅವ್ರು ಹೇಳಿದ್ರು ಕೂಡ ನಮ್ಗೊಂದು ಒಳಗಡೆ ಮುಜುಗರ ಅಥವಾ ಒಂದು ಇದ್ದೇ ಇರುತ್ತಲ್ವ. ಸರಿ, ಒಂದು ಎರಡು ನಿಮಿಷ ತಿಂದ್ಬಿಟ್ಟು ಹಿಂಗೆ ಅಂತ ಇದ್ವಿ. ದರ್ಶನ್ ಸರ್ ಇದ್ದು ಸ್ವಲ್ಪ ಆ ಕಡೆ ಹೋದ್ರು. ಅಂದರೆ ನಾವು ತಿನ್ನಲಿ ಅನ್ನೋ ಕಾರಣಕ್ಕೆ, ಬೇರೆ ಯಾವುದೂ ಕಾರಣ ಇಲ್ಲ, ಸುಮ್ಮನೆ ಇದನ್ನ ಏನೇನೋ ಕಲ್ಪನೆ ಮಾಡ್ಕೋಬೇಕು, ನಾವು ತಿನ್ನಲಿ ಅನ್ನೋ ಕಾರಣಕ್ಕೆ ಪಕ್ಕಕ್ಕೆ ಕೂತ್ಕೊಂಡು ಊಟ ಮಾಡಿದ್ರು. ಅಂದರೆ ಒಂದು ನಾಲ್ಕು ಜನ ದಾಟ್ಕೊಂಡು ಊಟ ಮಾಡಿದ್ರು. ಸೊ ಅದು ಅವರು ಇದು.
super sir, super.
So ನಾವು ಅದನ್ನು ಎಂಜಾಯ್ ಮಾಡಿ, ತುಂಬ ಎಂಜಾಯ್ ಮಾಡಿದ್ವಿ. ಓಕೆ, ಹಿಂಗೆಲ್ಲ ಇರುತ್ತೆ.
ಸಿ, Darshan ಅವರ ಪರ್ಸ್ನಲ್ ಲೈಫಲ್ಲಿ ಸಾಕಷ್ಟು ಏರಿಳಿತಗಳಾಗ್ತಿತ್ತು, ಈಗ ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ ಅದು. ಇನ್ ಬಿಟ್ವೀನ್ ಬಂದು ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ರು. ಈ ಸಿನಿಮಾ ಎಲ್ಲೋ ಒಂದು ಕಡೆ ಕಂಪ್ಲೀಟ್ ಆಗುತ್ತೋ ಇಲ್ಲೋ ಅಂತಕ್ಕಂಥ ಒಂದು ಸಂದೇಹ ಎಲ್ಲರಲ್ಲೂ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇತ್ತು. ದೇವ್ರ ದಯೆಯಿಂದ ನೀಟಾಗಿ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್. ಹೌದು,
ಸೊ ಅವರ ಆ ವೈಯಕ್ತಿಕ ಸ್ಟ್ರೆಸ್ಸು, ಪ್ರೆಷರು, ಆ ಟಾರ್ಚರ್ನ ಸ್ಕ್ರೀನ್ ಮೇಲೆ ಬಂದಾಗ, ಕ್ಯಾಮ್ರಾ ಮುಂದೆ ಬಂದು ಅವ್ರ ಪಾತ್ರ ಒಂದು ಪಾತ್ರದೊಳಗಡೆ ಪರಕಾಯ ಪ್ರವೇಶ ಮಾಡಬೇಕು ಅಂದಾಗ ಅದು ಎದ್ದು ಕಾಣಿಸ್ತಿರ್ಲಿಲ್ಲ ಅಂತ ಎಲ್ಲ ಟೆಕ್ನಿಷಿಯನ್ಸು ಹೇಳುವಂಥದ್ದು. ಆ್ಯಸ್ ಅ ರೈಟ್ರಾಗಿ ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟು ಅವ್ರ ಆ ಕಡೆ ಗಮನ ಕೊಡ್ತಾ ಇರಲಿಲ್ಲ, ಯಾವುದೇ ಕಾರಣಕ್ಕೂ ಬೇರೆ ಯಾವುದೂ ಇಲ್ಲ. ಇಲ್ಲಿ ಬಂದಿದ ತಕ್ಷಣ ಅವರು ಜಸ್ಟ್ ಸಿನಿಮಾ ಯಾವ ನಟ, ಡೆವಿಲ್ ಸಿನಿಮಾ ನಟ ನಟ ಅಷ್ಟನ್ನೇ ಮಾಡಿದ್ರೆ ಬಿಟ್ಟರೆ ಬೇರೆ ಯಾವ ವಿಷಯಕ್ಕೂ ತಲೆ ಹಾಕ್ತಾಯಿರಲಿಲ್ಲ.
ಓಕೆ,
ಸೊ ನೀವು ನೋಡಿ, ಅದು ಸುಧಾಕರ್ ಸರ್ ಆಲ್ರೆಡಿ ಹೇಳಿರಬೇಕು ಒಂದು ಸತಿ ಟ್ವೆಂಟಿ ಫೋರ್ ಅವರ್ ಮಾಡೋರು ಅಂತ.
ಹೌದೌದು ಹೌದು.
ಆ್ಯಕ್ಚುಲಿ ಅದು ಮೇ ಬಿ ಅವ್ರು ಕನ್ಫ್ಯೂಸ್ ಇರ್ಬೋದು ಅಥವಾ ನನ್ನ ಕನ್ಫ್ಯೂಸ್. ಟೂ ಡೇಸ್ ಸತತವಾಗಿ ಟ್ವೆಂಟಿ ಫೋರ್ ಅವರ್ ಮಾಡಿರೋದು.
ಓ,
ಸೊ ನಾನು ಅದೇ ಸುಮಾರು ಜೊತೆ ವರ್ಕ್ ಮಾಡಿದ್ದೀನಿ, ಅವರು ಅದೇ ಆಲ್ರೆಡಿ ಹೇಳಿದ್ದೀನಿ, ಯಾರೂ ಮಾಡಿಲ್ಲ ಅಂತಲ್ಲ, ಬೇರೆಯವರು ಮಾಡಿದ್ದಾರೆ. ಬಟ್ ಹಿಂಗೆ ಇಲ್ಲ, ನೀವು ಕಂಪ್ಲೀಟ್ ಮಾಡಿ, ನಾನು ಮಾಡ್ತೀನಿ ಮಾಡಿದ್ದೆ ಟ್ವೆಂಟಿ ಫೋರ್ ಅವರು. ನಾನು ಅಂತ ನಾನು ರೈಟರ್ ಆಗಿದ್ರು ಕೂಡ ನನಗೆ ಎರಡೂವರೆ ಅವರೇ ನಿದ್ದೆ ತಡೆಯೋಕ್ಕಾಗಿಲ್ಲ, ಹೋಗಿ ಮಲ್ಕೊಂಬಿಟ್ಟೆ. ಬೆಳಗ್ಗೆ ಬಂದು ಏಳು ಗಂಟೆ ನೋಡ್ತೀನಿ, ಇನ್ನೂ ಶೂಟಿಂಗ್ ಮಾಡ್ದವ್ರೆ.
ಮಾಡ್ತಾನೆ ಇದ್ರು.
ಅದಾದಮೇಲೆ ಎಲ್ಲರೂ ಫೋಟೋ ತೊಗೊಂಡು ಏಳುವರೆಗೇನೋ ಎಲ್ಲರೂ ಫೋಟೋ ತೊಗೊಂಡಿದ್ದು ಅವತ್ತು. ಸೊ ಹಂಗೆ ಸತತವಾಗಿ ಶೂಟಿಂಗ್ ಮಾಡಿದ್ರು. ಅಲ್ಲ, ದರ್ಶನ್ ಸರ್ ಈ ವಿಷಯದಲ್ಲಿ ತುಂಬ ಇನ್ಷಿಯಲ್ ಆಗಿ ಕೆಲಸ ಮಾಡಿದ್ರು ಅವರು. ಪ್ರತಿ ದಿವಸನೂ ಅಂದರೆ ದೊಡ್ಡ ಸ್ಟಾರ್ ಅಂದಮೇಲೆ ಸಹಜ ಒಂದು ಹಾಫ್ ಆನ್ ಅವರ್ ಹಿಂದೆ ಮುಂದೆ ಆಗೋದು ಸಹಜ. ಬಟ್ ಬರೋದು ಬೇಕಾದ್ರೆ ಹಿಂದೆ ಮುಂದೆ ಆಗಿರ್ಬೋದು. ಬಟ್ ಶೂಟಿಂಗ್ ಕಂಪ್ಲೀಟ್ ಆಗೋವರೆಗೂ ಅಲ್ಲೇ ಇದ್ದು, ನಾವು ಇಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ ಅಂದರೆ ಅಲ್ಲೆಲ್ಲೋ ಅಂದರೆ ಒಂದು ಹತ್ತು ಮೀಟ್ರ್ ದೂರಲ್ಲಿ ಕೂತಿರೋರು, ಅವ್ರ ಪಾಡೋರು ಕೂತಿರೋರು, ಮುಗಿಸ್ಕೊಟ್ಬಿಟ್ಟು ಹೋಗೋರು. ಮುಗೀತಾ ಅಂತ ಮೂರು ಸತಿ ಕೇಳೋರು, ಡೈರೆಕ್ಟರ್ನ ಸತಿ ಕ್ಯಾಮ್ರಾಮನ್ ಸತಿ ಕೇಳ್ಬಿಟ್ಟು ಅದಾದಮೇಲೆ ಅವ್ರು ಹೋಗೋರು.
Super sir, super. ಇನ್ನು ಸಿನಿಮಾದ ಸ್ಯಾಂಪಲ್ಸ್ ನೋಡಿದಾಗ ಸಿಕ್ಕಾಪಟ್ಟೆ ಲ್ಯಾವಿಶು, ರಿಚಾಗಿ ಬಂದಿದೆ. ಇದು ಕಂಪ್ಲೀಟ್ಲಿ ಒಂದು ಕಮರ್ಷಿಯಲ್ ಪ್ಯಾಕ್ಡ್ ಸಿನಿಮಾ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಡ್ಯಾನ್ಸ್ ಮತ್ತು ಫೈಟ್ಸು ಎಷ್ಟು ಮಟ್ಟಿಗೆ ಮಜಾ ಕೊಡುತ್ತೆ ಸರ್ ನೋಡುಗರಿಗೆ?
ಅದೇ ನಿರೀಕ್ಷೆ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಮಾಡ್ಬೋದು.
ಒನ್ಸ್ ಅಗೇನ್ ಅವ್ರ ಫೇವ್ರೇಟ್ ಕೊರಿಯೋಗ್ರಾಫರ್ ಸಂತು ರಾಬರ್ಟ್ ಸಿನಿಮಾ ಮೂಲಕ ಬಂದವರು.
ಸಂತು
ಇವು ಒಂದು ಸಾಂಗಿಗೆ ಬಂದ್ರಂತೆ, ನೋಡಿದ್ರೆ ಎಲ್ಲ ಸಾಂಗ್ಸು ಅವರೇ ಕೊರಿಯೋಗ್ರಫಿ ಮಾಡಿದ್ದಾರೆ.
ಅವ್ರಿಗೆ ಕೊಟ್ಟಿದ್ದಾರೆ. ಅದೇ ಅದನ್ನು ಹೆಂಗೆ ಹೇಳ್ದಂದರೆ, ಆ ಬೆನ್ನೋವಲ್ಲೂ ಆ ಇದನ್ನು ಮಾಡಿದ್ರಲ್ಲ, ನಾವು ಅದನ್ನು ಗಮನ ಹರಿಸ್ಬೇಕು. ಅಷ್ಟು ಬೆನ್ನೋ ಮಧ್ಯನೂ ಅಷ್ಟು ಕುಣಿ ಇದೆ, ಕುಣಿಯೋದಿದೆ ಗೊತ್ತಾ, ಕಂಟಿನ್ಯೂಸ್ ಆಗಿ.
ಹೌದು,
ಅದು ತುಂಬ ಕಷ್ಟಕರ ಕೆಲಸ ಅದು. ಪಾಪ ಆನ್ ಸ್ಕ್ರೀನ್ ಮೇಲೆ ಇಲ್ಲಿ ಕ್ಯಾಮ್ರಾ ಮುಂದೆ ಆ್ಯಕ್ಷನ್ ಅಂದ ತಕ್ಷಣ ಎಲ್ಲ ನೋವು ಮರೆತು ಡ್ಯಾನ್ಸ್ ಮಾಡೋರು. ಆಫ್ ಸ್ಕ್ರೀನ್ ಆಗಿದ ತಕ್ಷಣ ಅಲ್ಲಿ ಕೂತ್ಕೊಂಡು ಬೆನ್ನು ನೋವು ಕೂತ್ಕೊಂಡು ಹಿಂಗೆ ಇಟ್ಕೊಂಡು.
ಓಕೆ.
ಬಟ್ ಅದನ್ನು ಅವ್ರ ಎಫರ್ಟ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದಾರೆ. ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
ಫೈಟ್ಸು ಎಷ್ಟು ವೆರೈಟಿ ಫೈಟ್ಸ್ ಇದೆ ಸರ್? ಯಾಕಂದ್ರೆ ನೀವು ಇರ್ತಿದ್ರಿ ಆಲ್ಮೋಸ್ಟ್ ಅಲ್ಲ.
ಹಾಂ, ಅದನ್ನೇ ಹೇಳಿದ್ನಲ್ಲ, ವೆರೈಟಿ ನಾಲ್ಕು ಫೈಟ್ ಏನಿದಾವೆ ತುಂಬ ವೆರೈಟಿ ವೆರೈಟಿಯಾಗಿ ಮಾಡಿದ್ದಾರೆ.
ಓಕೆ
ನಾಲ್ಕು ಫೈಟ್ ವೆರೈಟಿಯಾಗಿ ಮಾಡಿದ್ದಾರೆ. ನಾಲ್ಕಕ್ಕೂ ಬೆನ್ನೋವು ಅನುಭವಿಸಿದ್ದಾರೆ, ನಾಲ್ಕರಲ್ಲೂ ವಿಪರೀತ ಬೆನ್ನೋವು ಅನುಭವಿಸಿದ್ದಾರೆ.
ಸರ್, ಬೆನ್ನೋವು ಅಂದಾಗ ನಂಗೆ ನೆನಪಾಯಿತು, ನೀವೇ ಬಹುಶಃ ಅದ್ರ ಬಗ್ಗೆ ಫಸ್ಟ್ ಟೈಮ್ ಮಾತಾಡಿದ್ದು. ಡೆವಿಲ್ ಸಿನಿಮಾದ ಶೂಟಿಂಗ್ ಸೆಟ್ನಲ್ಲಿ ಹೀರೋಯಿನ್ನ ಹೊತ್ಕೊಂಡು ಹೋಗುವಂಥ ಒಂದು ಸೀಕ್ವೆನ್ಸಲ್ಲಿ ಅವರಿಗೆ ತುಂಬ ಬೆನ್ನೋವು ಬಂದು ಇಮಿಡಿಯೇಟು ನೆಲಕ್ಕುರುಳು ಬಿಡ್ತಾರೆ. ಒನ್ಸ್ ಅಗೇನ್ ಲೈಟ್ಗೆ ತಡೆ ಹಿಡಿಯುವಂಥ ಒಂದು ಇದಿರುತ್ತಲ್ಲ, ಆ ಮ್ಯಾಟ್ನೇ ಅಲ್ಲಿ ಹಾಸ್ಬಿಟ್ಟು ಅದ್ರ ಮೇಲೆ ಅವರು black ಕ್ಲಾತಲ್ಲಿ ಮಲಗಿಸ್ತಾರೆ ಅವ್ರನ್ನ.
Black cloth, right, hundred percent.
so ಅದಕ್ಕೆ ನೀವು ವಿಟ್ನೆಸ್ ಆಗಿದ್ರಿ ಅವತ್ತು. ಆ ಇನ್ಸಿಡೆಂಟ್ ಬಗ್ಗೆ ಹೇಳೋದಾದರೆ ಸರ್.
ಅದೇ ಅವತ್ತು ಲಾಸ್ಟ್ ಅನ್ ಮೇ ಬಿ ಅವತ್ತು ಸರ್ದು ಲಾಸ್ಟ್ ಶಾಟ್ ಇರ್ಬೋದು ಅನ್ಕೋತೀನಿ. ಅದು ಮುಗಿದ್ರೆ ಅವತ್ತು ಮುಗೀತು ಅಂತ ಅನಿಸುತ್ತೆ.
ಓಕೆ. ಓ, ಪ್ಯಾಚ್ ವರ್ಕ್ ಮಾಡಿದ್ದೆ ನಾನು ಅದು.
ಅಲ್ಲ, ಬಹುತೇಕ ಮುಗಿತಾಯ್ತು ಅದು, ಮುಗಿತಾಯ್ತು ಶೂಟಿಂಗ್ ಅವತ್ತು ಮುಗಿದ್ರೆ ಸರ್ ದರ್ಶನ್ ಸರ್ದು ಟಾಕಿ ಮುಗೀತು, ಇನ್ನು ಥೈಲ್ಯಾಂಡ್ಗೆ ಹೋಗೋ ಆ ಥರ ಏನೋ ಇತ್ತು ಸರ್ ಸನ್ನಿವೇಶ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸರಿ, ಅದು ಬಂದರು ಮಾಡಿದ್ರು. ಮಾಡಬೇಕಾದ್ರೆ ಒಂದು ಮೂರೇನೋ ಆಯಿತು.
ಓಕೆ.
ಅದಾದಮೇಲೆ ಆ ಹುಡುಗಿನ ಎತ್ಕೊಂಡು ಮೂವ್ ಆಗಬೇಕಾಗಿತ್ತು. ಟಕ್ಕನೆ ಪಾಪ ಅವ್ರಿಗೆ ತಡೆಯೋಕ್ಕಾಗಿಲ್ಲ, ನಾವು ಇಮ್ಮಿಡಿಯೇಟ್ ಹಂಗೆ ಇಟ್ಕೊಂಡ್ರು. ಆಮೇಲೆ ಆ ಹುಡುಗಿನ ಅದೇ ಕೆಳಕ್ಕೆ ಹಾಕೊಂಗಿದ್ವಲ್ಲ, ಮೆಲ್ಲಗೆ ಆ ಹುಡುಗಿನ ಇಳಿಸಿ ಆ ಹುಡುಗಿಗೆ ಏಟಾಗಬಾರ್ದು ಕಂಡು ತಿರ್ಗಿ ಆಮೇಲೆ ಕೆಳಕ್ಕೆ ಹಾಕ್ಬಿಟ್ಟು ರಪ್ಪ ಅಂತ ಮಲಿಕೊಂಡ್ರು. ಸೊ ಇದು ನಾವು ಕಣ್ಣಾಗ ನೋಡಿದ್ದು, ಬಟ್ ಅದು ಫುಟೇಜ್ ಎಲ್ಲ ಇದೆ, ಅದಕ್ಕೆ ಆಲ್ರೆಡಿ ವೈರಲ್ ಆಯಿತು.
ಹೌದು ಹೌದು.
ಸೊ ಆವಾಗ ನಾನು ಸ್ವಲ್ಪ ಫೇಮಸ್ ಆದೆ.
ಅಲ್ಲ, ನೀವು ಫೇಮಸ್ ಆದರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಬೆನ್ನೋವು ಇದೆಯಾ ಇಲ್ಲ ಅನ್ನೋದು ಒಂದಷ್ಟು ಸ್ಪೆಕ್ಯುಲೇಷನ್ಸ್ ಇತ್ತು.
ಹಂಡ್ರೆಡ್
ಸಿ, ಹೊರಗಡೆ ತೋರಿಸ್ಕೊಳ್ಳೋದು ಬೇರೆ, ಸೆಟ್ಟಲ್ಲಿ ಅಲ್ಲಿ ಗ್ರೀನ್ ಮ್ಯಾಟಲ್ಲಿ ಮಾಡ್ತಾ ಇದ್ದಿದ್ದು. ಇನ್ಫ್ಯಾಕ್ಟ್ ಅಲ್ಲಿ ಕಾಸ್ಟ್ ಆ್ಯಂಡ್ ಕ್ರೂ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅಲ್ಲಿ ಅವ್ರು ನಾಟಕ ಮಾಡೋ ಅವಶ್ಯಕತೆ ಅಂತೂ ಇರಲಿಲ್ಲ. ಸೊ ಅವ್ರಿಗೆ ಹಾನೆಸ್ಟಾಗಿ ಬ್ಯಾಕ್ ಪೇನ್ ಇರೋದಂತೂ ನಿಜ.
ಹಂಡ್ರೆಡ್ ಪರ್ಸೆಂಟ್ ಸರ್. ಆ್ಯಕ್ಟ್ ಮಾಡೋರು ಒಂದು ದಿವಸ ಮಾಡ್ಬೋದು, ಎರಡು ದಿವಸ ಮಾಡ್ಬೋದು. ನೀವೇನೇ ಮಾಡಿದ್ರು ಕೂಡ ನಿಮ್ಮ ಒಳಗಡೆ ಇರೋ ವ್ಯಕ್ತಿ ಒಂದಲ್ಲ ಒಂದು ಸೆಕೆಂಡ್ ಹೊರಗಡೆ ಬರಲೇಬೇಕು. ಆ್ಯಕ್ಟ್ ಪ್ರತಿ ಸೆಕೆಂಡು ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಇದು ಪ್ರತಿ ಸೆಕೆಂಡ್ ಇದು ಹಂಗೆ ಇರೋಕ್ಕಾಗಲ್ಲ.
ಹೌದು.
ಏನು ಒಂದು ಯಾವಾಗಲೂ ನಾವು ಕ್ಯಾಮ್ರಾ ಬಂತು ಕ್ಯಾಮ್ರಾ ಬಂದು ನೋಡ್ಕೊಂಡಿರೋಕ್ಕಾಗುತ್ತೆ, ಒಳಗಡೆ ಇರೋ ನೋವು ಆಚೆ ಬರಲೇಬೇಕು. ಸೊ ಅದನ್ನು ನಾವು ಪ್ರತಿ ದಿವಸ ನೋಡಿ ಸರ್, ಅವ್ರು ಬರಬೇಕಾದ್ರೆ ಬಹುತೇಕ ಹಿಂಗೆ ಹಿಂಗೆ ಅಂದ್ಕೊಂಡೇ ಬರೋರು, ಹಿಂಗೆ ಅಂದ್ಕೊಂಡೇ ಬರೋರು.
ಓಕೆ.
ಅದ್ರ ಬಗ್ಗೆ ಹೊರಗಡೆ ಜಗತ್ತು ಸಾವಿರ ಅಂದ್ಕೊಂಡ್ರು ಏನು ಬೇಕಾದ್ರೆ ಮಾತಾಡ್ಕೊಂಡ್ರು ಸರಿ, ನಾವು ಐ ವಿಟ್ನೆಸ್ ಅದಕ್ಕೆ. ಅವ್ರ ಬೆನ್ನು ನೋವಿದ್ದು ಸತ್ಯ ಸತ್ಯ ಸತ್ಯ
ಸಿ, ಅವರು ಒಂದಷ್ಟು ಸಿನಿಮಾಗಳಿಗೆ ಅಡ್ವಾನ್ಸ್ ತೊಗೊಂಡಿದ್ರು, ಅದೆಲ್ಲವೂ ವಾಪಸ್ ಮಾಡಿದ್ರು ಅಂದರು. ಅದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇಲ್ಲ. ಸೊ ಆದರೆ ಈ ಸಿನಿಮಾನ ನಾನು ಕಮಿಟ್ ಆಗಿದ್ದೀನಿ, ಅರ್ಧಂಬರ್ಧ ಮುಗಿಸ್ಕೊಟ್ಟಿದ್ದೀನಿ, ಶತಾಯ ಗತಾಯ ಇದನ್ನು ಕಂಪ್ಲೀಟ್ ಮಾಡಿಕೊಟ್ಟೇ ಮಾಡಿಕೊಡ್ಬೇಕು ಅನ್ನೋ ಅವರ ಮನಸ್ಥಿತಿ ಇತ್ತಲ್ಲ ಅಂಥ ಪರಿಸ್ಥಿತಿಯಲ್ಲೂ ಅದನ್ನು ಮೆಚ್ಚಬೇಕು. ಏನು ಹೇಳ್ತೀರಿ ಸರ್?
Hundred percent. ಯಾಕೆಂದರೆ ನಾವು ಸ್ವಲ್ಪ ಡಬ್ಬಿಂಗ್ ಮುಂದಕ್ಕೆ ಹಾಕೊತಿದ್ವಿ, ಅವರೇ ಇಲ್ಲ ಇಲ್ಲ ನಾವು ಮುಗಿಸ್ಕೊಳ್ಳೋಣ ಫಸ್ಟ್ ಮುಗಿಸೋಣ ಅಂತ ಪ್ರತಿಯೊಂದು ಅವ್ರು ಇನಿಷಿಯಲ್ ತೊಗೊಂಡ್ರು. ಇಲ್ಲ ಅದು ಒಂದು ದಿವಸ ಮಳೆ ಬಂದ್ಬಿಟ್ಟು ನಾಳೆ ಮಾಡೋಣ, ಇಲ್ಲ ಇಲ್ಲ ನಾಳೆ ಮಳೆ ಬಂದು ಪರ ಒಂದು ಅರ್ಧ ವೇಟ್ ಮಾಡೋಣ, ನಾವು ಮುಗಿಸ್ಬಿಟ್ಟೋಣ. ಅಂದರೆ ಅವರು ಒಬ್ಬ ಆ್ಯಕ್ಟ್ರು ಕೂಡ ಹೌದು, ಜೊತೆಯಲ್ಲಿ ಪ್ರೊಡ್ಯೂಸರ್ನ ಕನ್ಸರ್ನ್ ಮಾಡೋದು. ಅಂದರೆ ಸ ಪ್ರಕಾಶ್ ಸರ್ ಅವರಿಬ್ಬರ ಮಧ್ಯೆ ಒಬ್ಬ ನಟ ನಿರ್ದೇಶಕನ ವಿಶ್ವಾಸ ಜೊತೆ ಸ್ನೇಹನೂ ಇದೆ. ಸೊ ಅವರು ಅಷ್ಟೂ ಕ್ಯಾರೆಕ್ಟರ್ಗಳನ್ನ ನಿಭಾಯಿಸಿದ್ರು ದರ್ಶನ್ ಸರ್. ಒಬ್ಬ ಪ್ರೊಡ್ಯೂಸರ್ನೂ ಉಳಿಸ್ ಉಳಿಸ್ಬೇಕು, ಒಬ್ಬ ಆರ್ಟಿಸ್ಟಾಗಿ ಇದು ಮಾಡಬೇಕು, ಎಲ್ಲವೂ ಮಾಡಿದ್ರು ಅವರು.
ಇನ್ನು ಅವರ ಇತ್ತೀಚಿನ ಸಿನಿಮಾಗಳಲ್ಲಿ ನೋಡಿದ್ರೆ ನಾವು ಆಲ್ಮೋಸ್ಟ್ ಆಲ್ ನಮ್ಮ ಕನ್ನಡದ ಹುಡುಗಿಯರಿಗೆ, ಅಪ್ಪಟ ಕನ್ನಡದ ಹುಡುಗಿಯರಿಗೆ ಅವಕಾಶ ಕೊಡ್ತಾ ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಸಿನಿಮಾದ ಮೂಲಕ ಕೂಡ ಒಬ್ಬ ಕರಾವಳಿ ಪುತ್ತೂರಿನ ಹುಡುಗಿನ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದಾರೆ. ರಚನಾ ರೈ ಅವರಿಗೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು.
ಹೌದು ಸರ್, ಅದು ಅದನ್ನು ಏನು ಹೇಳಬೇಕು ನನಗೂ ಗೊತ್ತಿಲ್ಲ ಅದನ್ನು. ಸೊ ಸ ಆಯ್ಕೆ ಮಾಡಿದ್ರು, ಬಟ್ ಯಾವುದೂ ನೆಗೆಟಿವ್ ಬರಲಿಲ್ಲ. ಎಸ್, ನೀವು ನಿಮ್ಮ ಕತೆ ಓಕೆನಾ ನಿಮ್ಗೆ ಅಂದರೆ ಪ್ರಕಾಶ್ ಸರ್ ಆಯ್ಕೆ ಮಾಡಿದ್ರು. ಅಂದರೆ ನಾವು ಆಡಿಷನ್ ಮಾಡಿದ್ವಿ, ಪ್ರಕಾಶ್ ಸರು ಸುಧಾಕರ್ ಸರ್ ಎಲ್ಲ ಇದ್ದರು, ಆಡಿಷನ್ ಮಾಡಿದ್ರು. ದರ್ಶನ್ ಆ್ಯಸ್ ಯೂಶುವಲ್ ಇವ್ರು ಹುಡುಗಿ ಆಯ್ಕೆ ಆಗಿರೋ ಅಂತ ಕರ್ ಕಳಿಸಿರ್ತಾರೆ ಅಂತ ನನ್ನ ಅನಿಸಿಕೆ. ಆ ಕಡೆಯಿಂದ ಏನು ಓಕೆ ನಿಮ್ಗೆ ಕತೆ ಸೂಟ ಮಾಡಿ ಅಂತ ಹೇಳಿದ್ರು. ಬಟ್ ನಾವು ಫಸ್ಟು ಹುಡುಕ್ಬೇಕಾದ್ರೆ ಆ್ಯಕ್ಚುಲಿ ಹುಡುಕ್ಬೇಕಾದ್ರೆ ಮೃಣಾಲ್ ಠಾಕೂರ್ ಈ ಥರ ಎಲ್ಲ ಸೊ ಎಲ್ಲ ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲ ಹೀರೋಯಿನ್ಗಳನ್ನು ಹುಡ್ಕಾಡಿದ್ವಿ.
ಓಕೆ ಓಕೆ
ಸೊ ಆಡಿಷನ್ ಅಂತ ಬಂದಾಗ ನಾವು ಈ ಹುಡುಗಿ ಒಂದು ಇಬ್ಬರು ಮೂವರು ಮಾಡಿದ್ವಿ ಆಡಿಷನು. ಸೊ ಈ ಹುಡುಗಿ ಇಮಿಡಿಯೇಟಾಗಿ ಓಕೆ ಆಯಿತು, ಇಮಿಡಿಯೇಟಾಗಿ
ಓಕೆ ಸೂಪರ್. ಸಿ ಅವ್ರದ್ದು ರೀಸೆಂಟಾಗಿ ತೆಲುಗು ಸಿನಿಮಾಗೂ ಒಂದಕ್ಕೆ ಸೈನ್ ಮಾಡಿ ಬಂದಿದ್ದಾರೆ.
ಹಾಂ
ಬಹುಶಃ ನೆಕ್ಸ್ಟ್ ಮಂತ್ ಎಂಡಿಂದ ಅವರು ಈ ಸಿನಿಮಾ ರಿಲೀಸ್ ಮಾಡಿಕೊಂಡು ಇಮ್ಮಿಡಿಯೇಟು ತೆಲುಗು ಹೋಗ್ಬಿಡ್ತಾರೆ ಅನಿಸುತ್ತೆ.
ಹೋಗ್ಬೇಡ ಅಂತ ಹೇಳಿದ್ವಿ, ಹೋಗ್ಬಿಟ್ಟು ಬಾ ಅಂತ ಹೇಳಿದ್ವಿ.
ಅಲ್ಲ, ಅದೊಂದು ಗುಡ್ ಸೈನ್ ನೋಡಿ.
ಖಂಡಿತ
ಈ ಕಡೆ ಈ ಸಿನಿಮಾ ಮುಗಿತಾ ಇದ್ದಂಗೆ ದರ್ಶನ್ ಅವ್ರ ಜೊತೆ ಇನ್ನೊಂದು ಪಕ್ಕದ ಪರಭಾಷೆಗಳವರು ಕೂಡ ರತ್ನಗಂಬಳಿ ಹಾಸಿ ಬನ್ನಿ welcome ಅಂತ ಹೇಳ್ತಾರೆ ಅಂತಂದರೆ
ಸರ್. ಅದೇ ಸರ್, ಆ ಸಿಗ್ನೇಚರ್ ಬಿದ್ದ ತಕ್ಷಣ ನಾ ಅದೇ ಸರ್, ಅದು ಹೆಂಗೆ ಅಂತ ಹೇಳಬೇಕು ಅಂದರೆ ನಾವು ಇಲ್ಲಿ ರಣಜಿ ರಣಜಿ ಅಲ್ಲ, ಇದು ಡಿವಿಷನ್ ಆಡೋರು ಇಮಿಡಿಯೇಟಾಗಿ ಇಂಟರ್ನ್ಯಾಷನಲ್ ಮ್ಯಾಚ್ ಸಿಕ್ದಂಗೆ ದರ್ಶನ್ ಸರ್ದು ಸೀಲ್ ಬಿದ್ದ ತಕ್ಷಣ ನಾನು ಇದುವರೆಗೂ ಬರಿತೀನಿ ಅಂತ ಗೊತ್ತು, ಎಲ್ಲವೂ ಗೊತ್ತಿತ್ತು.
ಎಕ್ಸಾಕ್ಟ್.
ಅಂದರೆ ಅದು ಗಾಳಿ ಮಾತಲ್ಲೇ ಓಡಾಡ್ತಾಯಿತ್ತು, ಬರಿತೀಯ ಬರೀ. ಈಗ ಆಲ್ರೆಡಿ ನನಗೆ ಎರಡು ಪಿಕ್ಚರ್ ಅಡ್ವಾನ್ಸ್ ಕೊಟ್ಟರು, ನಡೀತು.
ಏ ಸೂಪರ್ Sir.
So because of devil sir ಅಷ್ಟೇ. ಇದು ದರ್ಶನ್ ಸರ್, ಪ್ರಕಾಶ್ ಸರ್ ಇಬ್ಬರಿಗೂ ನಾನು ಆಭಾರಿ.
ಅಲ್ಲ, ಪ್ರತಿಯೊಂದಕ್ಕೂ ಒಂದು ಸಣ್ಣ ಮೋಟಿವ್ ಅನ್ನೋದು ಇರಬೇಕಾಗುತ್ತೆ ನೋಡಿ. ನೀವು ಅಷ್ಟು ವರ್ಷಗಳಿಂದ ಕಷ್ಟಪಟ್ಕೊಂಡು ಬರ್ತಾ ಇದ್ದೀರಾ ನಟನಾಗಿ, ಬರಹಗಾರನಾಗಿ ಎಲ್ಲನೂ. ಬಟ್ ಈ ಸಿನಿಮಾ ಒಂದು ದೊಡ್ಡ ಸಿನಿಮಾ ಮಾಡಿದ ತಕ್ಷಣ ನಿಮ್ಮನ್ನು ಒಂದು ಹತ್ತು ಜನ ಗುರುತಿಸ್ತಾರೆ, ಹತ್ತು ಟೆಕ್ನಿಷಿಯನ್ಸು, ನಿರ್ಮಾಪಕರು, ನಿರ್ದೇಶಕರು ಎಸ್ಪೆಷಲಿ ಗುರುತಿಸ್ತಾರೆ ಅಂತಂದಾಗ ಅದಕ್ಕಿಂತ ದೊಡ್ಡ ಥಿಂಗ್ ಇನ್ನೇನು ಇಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು ಖಂಡಿತ ಸರ್. ಅದೇ ಇವಾಗ ದರ್ಶನ್ ಸರ್ ಪಿಕ್ಚರ್ ಬರೀಬೇಕು ಅಂದರೆ ಸಣ್ಣ ಮಾತಲ್ಲ ಸರ್, ನಿಜವಾಗಿ ಹೇಳ್ಬೇಕು ಸಣ್ಣ ಮಾತಲ್ಲ.
ಓಕೆ,
ಸುಮಾರು ಜನ ಬರೆಯೋಕ್ಕಿರ್ತಾರೆ, ರೆಡಿ ಇರ್ತಾರೆ. ಸರ್ ಏನು ಒಂದು ಮಾತಿಲ್ಲ, ಅವರೇ ಬರೀಬೇಕು ಅಂದ್ರೆ ಆಗೋಗಿತ್ತು.
ಹೌದು.
ಬಟ್ ಯಾರೂ ಇಲ್ಲ, ಅವ್ನು ಬರೀತಾರೆ, ಎಸ್ ಡನ್, ಯಾವತ್ತೂ ಏನು ನೆಗೆಟಿವ್ ಇಲ್ಲ ಸರ್, ಅದ್ರ ಬಗ್ಗೆ ನೋ ಇಶ್ಯೂಸ್. ತುಂಬ ಚೆನ್ನಾಗಿ ಇದು ಮಾಡಿದ್ರು.
ಓಕೆ, ಈ ಸಿನಿಮಾದಲ್ಲಿ ದರ್ಶನ್ ಅವರು after long time double role ಮಾಡಿದ್ದಾರೆ ಅಂತಕ್ಕಂಥದ್ದೊಂದು ಸುದ್ದಿ ಓಡಾಡ್ತಾ ಇದೆ. ಜೊತೆಗೆ ಮೂರ್ನಾಲ್ಕು ಶೇಡ್ಗಳಲ್ಲಿ ಕಾಣಿಸ್ಕೊತಾರೆ ಅಂತ ಸುದ್ದಿ ಓಡಾಡ್ತಾ ಇದೆ ಸರ್.
ಸೊ ಆ ಸುದ್ದಿಗಳೆಲ್ಲವೂ ಊಹಾಪೋಹ ಕಲ್ಪನೆಗಳೆಲ್ಲವೂ ಅಂದರೆ ಮುಚ್ಚಿಟ್ಟಷ್ಟು ಕುತೂಹಲ ಜಾಸ್ತಿ. ಸೊ ತೆರೆ ಮೇಲೆ ನೋಡಿದ್ರೆ ಎಲ್ಲವೂ ತಣಿತದೆ.
ನಾನು ಏನಾದರೂ ಒಂದು ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತೀರಾ ಅಂತ ನೋಡ್ತಾ ಇದ್ದೀನಿ, ನೀವು ಆದಷ್ಟು ಅದನ್ನು ಹೈಡ್ ಮಾಡ್ತಿದ್ದೀರಾ.
ಇಲ್ಲ, ಖಂಡಿತ ಅದೇ ಒಂದು ಈ ದರ್ಶನ್ ಸರ್ ಮಾಡ್ತಾರೋದು ಇತ್ತೀಚೆಗೆ ವಿಭಿನ್ನ ಸಂಗೊಳ್ಳಿ ರಾಯಣ್ಣ ಮಾಡಿದ ಎಲ್ಲವೂ ವಿಭಿನ್ನ ವಿಭಿನ್ನನೇ. ಸೊ ಇದರಲ್ಲಿ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾಯಿದ್ರೆ ಇದು hundred percent ಫ್ಯಾನ್ಸ್ಗೂ ಇಷ್ಟ ಆಗುತ್ತೆ, ಸಾಮಾನ್ಯ ಜನಕ್ಕೂ ಇಷ್ಟ ಆಗುತ್ತೆ, ಸಿನಿಮಾ ಪ್ರೇಮಿಗಳಿಗೂ ಇಷ್ಟ.
ಹೌದು, okay
ಅಂದರೆ ನೋಟಿಸ್ ಮಾಡ್ಕೊಳ್ಳಿ, ಸಾಮಾನ್ಯ ಜನಕ್ಕೂ ಇಷ್ಟ ಆಗುತ್ತೆ, cinema ಪ್ರೇಮಿಗಳಲ್ಲದೆ ಜನರಲಾಗಿ ಯಾರೇ ನೋಡಿದ್ರು ಕೂಡ ಖಂಡಿತ ಇಷ್ಟಪಡ್ತಾರೆ.
okay
ಒಂದು complete package of commercial yes entertainer
commercial entertainer. Okay, yes sir. ಇನ್ನು ಒಂದೊಂದು ಎರಡು ಮೂರು ಕ್ವಶನ್ಗಳು ಕೇಳಿ ಮುಗಿಸ್ತೀನಿ ಸಂದರ್ಶನನ.
ಖಂಡಿತ.
ಸಿ ದರ್ಶನ್ ಅವ್ರಿಗೆ ಈ ಥರದ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗ್ತಾ ಇರ್ತಕ್ಕಂಥದ್ದು ಇದೇ ಮೊದಲಲ್ಲ. ಈ ಹಿಂದೆ ಸಾರಥಿ ಸಿನಿಮಾ ರಿಲೀಸ್ ಟೈಮಲ್ಲೂ ಇದೇ ಥರದ ಒಂದು ಕಾನ್ಸಿಕ್ವೆನ್ಸಸ್ನ ಅವರು ಫೇಸ್ ಮಾಡಿದರು.
ಹ್ಞೂ
ಅವರ ಇಲ್ಲದೇನೆ ನಿರ್ದೇಶಕರು ನಿರ್ಮಾಪಕರುಗಳು ಸಿನಿಮಾನ ರಿಲೀಸ್ ಮಾಡುವಂಥ ಕಾರ್ಯ ಮಾಡಿದರು, ಪ್ರಮೋಷನ್ ಮಾಡುವಂಥ ಕಾರ್ಯ ಮಾಡಿದರು. ಇವಾಗ ಅದೇ ಪರಿಸ್ಥಿತಿ ಮತ್ತೊಮ್ಮೆ ಉಲ್ಬಣಿಸ್ತಾ ಇರ್ತಕ್ಕಂಥದ್ದು.
ಹಾಂ, ಅದು ಬಂದಿದೆ, ಅದು ಕಷ್ಟ ಕೂಡ ಹೌದು. ಅವ್ರಿಲ್ದಿರ ಮಾಡ್ತಿರೋದು ನಿಜವಾಗಲೂ ಕಷ್ಟನೇ. ಅವ್ರಿದ್ದರೆ ಅದರ ಪ್ರಭಾವ ಪ್ರಭಾವಳಿ ಎಲ್ಲವೂ ಇನ್ನೂ ದುಪ್ಪಟ್ಟು ಮೂರು ಪಟ್ಟು ನೂರು ಪಟ್ಟು ಎಲ್ಲ ಇರೋದು. ಸೊ ಹೆಂಗಿಂದ ಹೇಗೆ ಹೋದರೂ ಅದೊಂದು ನೋವಿದೆ. ಸೊ ಅವ್ರು ಇರಬೇಕಾಗಿತ್ತು ಅನ್ನೋ ನೋವಿದೆ, ಅವ್ರಿದ್ದರೆ ಇನ್ನೂ ಡಬಲ್ ಆಗುತ್ತೆ ಅನ್ನೋ ಖುಷಿನೂ ಇದೆ. ಬಟ್ ಎಲ್ಲವೂ ಜನಗಳ ಮೇಲೆ ಬಿಟ್ಟಿದ್ದು.
ಅವರು ಹೊರಗಡೆ ಇದ್ದು ನಿಮ್ಮಗಳ ಜೊತೆ ಟೆಕ್ನಿಷಿಯನ್ಸು ಸಹಕಲಾವಿದ್ರ ಜೊತೆ ಕೂತ್ಕೊಂಡು ಸಂದರ್ಶನಗಳನ್ನ ನೀಡಿದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ಆಗ್ತಿತ್ತು, ಇನ್ನೂ ಎಷ್ಟು ಚೆನ್ನಾಗಿ ರೀಚ್ ಆಗ್ತಿತ್ತು ಅನಿಸುತ್ತೆ.
ಇವತ್ತೇನು ನಮ್ಮದು ಒಂದು ಸಿಕ್ಸ್ಟಿ ಪರ್ಸೆಂಟ್ ರೀಚ್ ಆಗಿದ್ರೆ ಅವ್ರಿದ್ದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಆಗಿರೋದು ಅಥವಾ ಫೈವ್ ಹಂಡ್ರೆಡ್ ಪರ್ಸೆಂಟ್ ಆಗಿರೋದು ಖಂಡಿತ ನನ್ನ ಅನಿಸಿಕೆ.
ಆದರೂ ಕೂಡ ಅವರ ಕುಟುಂಬಸ್ಥರು ಚಿತ್ರತಂಡದ ಜೊತೆ ನಾವು ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ಅವರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಕೂಡ ಅವರೇ ಹ್ಯಾಂಡಲ್ ಮಾಡಿಕೊಂಡು ಮೊನ್ನೆ ಫ್ಯಾನ್ಸ್ ಮೀಟ್ ಕೂಡ ಮಾಡಿದ್ರು.
ಹ್ಞೂ
ಸೊ ಫ್ಯಾನ್ಸು ಎಸ್ಪೆಷಲಿ ದರ್ಶನ್ ಸಿನಿಮಾಗಳಿಗೆ ದೊಡ್ಡ ಶಕ್ತಿಯಾಗಿರ್ತಕ್ಕಂಥದ್ದು ಈ ಮೊದಲಿನ ಸಿನಿಮಾಗಳಿಂದಲೂ ಕೂಡ. ಸೊ ಈ ಸಿನಿಮಾಗೂ ಕೂಡ ದೊಡ್ಡ ಮಟ್ಟದಲ್ಲಿ ಫ್ಯಾನ್ಸು ಸಾಥ್ ಕೊಡ್ತಾ ಇರ್ತಕ್ಕಂಥದ್ದು.
ಹಂಡ್ರೆಡ್ ಪರ್ಸೆಂಟ್ ಸರ್, ಅವರೇ ಬಲ. ಅವರು ಅವ್ರು ಅದೇ ಅವ್ರಿಗಿರೋ ಫ್ಯಾನ್ ಬೇಸು, ಅವ್ರಿಗಿರೋ ಮನಸ್ಥಿತಿ, ಅವರಷ್ಟು ಎಥಿಕ್ಕು ನಿಯತಿ ಇವೆಲ್ಲವೂ ನಾನು ಎಲ್ಲೂ ಕಂಡು ಕೇಳಿಲ್ಲ. ಬಹುಶಃ ಮುಂದೆ ಇದು ಕೊನೆಯ ಜನಾಂಗ ಅಂದ್ಕೋತೀನಿ. ಆ ಥರ ಫ್ಯಾನ್ ಬೇಸ್ ನೋಡೋದು ಇದು ಕೊನೆಯ ಸ್ಟಾರ್ ಅಂತ ನನ್ನ ಅನಿಸಿಕೆ.
Thank you sir, thank you so much. ಸಾಕಷ್ಟು ವಿಚಾರಗಳನ್ನ ನಾವು ಶೇರ್ ಮಾಡ್ಕೊಂಡ್ವಿ. ನಾವು ಫೈನಲಿ ನಮ್ಮ Guarantee News ಆಡಿಯನ್ಸ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಡೆವಿಲ್ ಸಿನಿಮಾದ ಬಗ್ಗೆ?
ಧನ್ಯ. ಡೆವಿಲ್ಲು ಒಂದು ಪಕ್ಕಾ ಮಾಸ್ ಎಂಟರ್ಟೈನರ್ ಸಿನಿಮಾ. ಎಲ್ಲರೂ ಬನ್ನಿ, ಥಿಯೇಟ್ರಲ್ಲಿ ನೋಡಿ, ನಿಮ್ಮವ್ರನ್ನೂ ಕರೆತನ್ನಿ, ನಮ್ಗೆ ಆಶೀರ್ವಾದ ಮಾಡಿ, ಸಿನಿಮಾ ಗೆಲ್ಲಿಸಿ, ಕನ್ನಡ ಸಿನಿಮಾನ ಗೆಲ್ಲಿಸಿ. Thank you, thank you sir, welcome sir.
Thank you sir, thank you so much, thank you. Yes ವೀಕ್ಷಕರೇ, ನೋಡಿದ್ರಲ್ಲ ಡೆವಿಲ್ ಸಿನಿಮಾದ ಮಾಸ್ ಡೈಲಾಗ್ ರೈಟರ್ ಅಂತ ನಾನು ಯಾರನ್ನ ಕರಿತೀವೋ ಅವ್ರನ್ನ ಇಷ್ಟೊತ್ತು ನಾನು ಸಾಕಷ್ಟು ವಿಚಾರಗಳ ಜೊತೆ ಅಂದರೆ ಮಾತುಕತೆ ಮಾಡುವಂಥ ಕಾರ್ಯ ಮಾಡಿದೆ. ಒಂದಷ್ಟು ವಿಚಾರಗಳನ್ನ ಅವರು ಹಂಚ್ಕೊಂಡ್ರು ಕೂಡ. ದರ್ಶನ್ ಅವರು ಸೆಟ್ಟಲ್ಲಿ ಹೇಗಿರ್ತಿದ್ರು, ಆನ್ ಸ್ಕ್ರೀನ್ ಬಂದಾಗ ಕ್ಯಾಮ್ರಾ ಮುಂದೆ ಹೇಗಿರ್ತಿದ್ರು, ಈ ಸಿನಿಮಾ ರಿಲೀಸ್ ಆದಮೇಲೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಹಿಂಟನ್ನು ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಕ್ರೇಜ್ ಕೂಡ ಇದೆ ಸಿನಿಮಾ ಬಗ್ಗೆ. ಇದೇ ಡಿಸೆಂಬರ್ ಲೆವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಥಿಯೇಟರ್ಗೆ ಹೋಗಿ ಕನ್ನಡ ಸಿನಿಮಾಗಳನ್ನು ನೋಡಿ, ಪೈರಸಿ ಕಾಪಿಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಬೀರ್ಗಾನಹಳ್ಳಿ ಲಕ್ಷ್ಮೀನಾರಾಯಣ್.